Basically.
ನಮ್ಮ ಅಲ್ಲಿ ಮನೆಯಲ್ಲೇ ಹುಡುಕಿಡತ್ತೀನಿ, ಇಲ್ಲಿ ಬಂದು ಕೂತಾಳಿಕಿ. ಯವ್ವ, ಏನ್ ಮಾಡಾತಿ ಇಲ್ಲಿ?
ಓ. ಏನ್ ಮಾಡ್ಲಪ್ಪ, ಮನ್ಯಾಗ ದಗೆ ದಗೆ ಆಗಾಕತೈತಿ. ಏನ್ ಬ್ಯಾಸಿಗೆ ಬಿಸಿಲು ಸಾಯಂತರ, ಅದಕ್ಕೆ ಈ ಕಡೆ ಬಂದು ಕುಂತೀನಿ. ನೀ ಹೋಗೈತಿ ಹೊರಗಾಡಕ, ತಿರ್ಗಾಕ್ ಹೊಕ್ಕೈತಲ್ಲ ನಿನ್ನಂಗ ಅದು.
ಅಪ್ಪ ಅಡ್ಗೆಯನ್ನು ಮಾಡಿಲ್ಲ ಉಣ್ಣಾಕ.
ಅಯ್ಯೋ, ಯಾಕೆ ಮಾಡಿಲ್ಲಪ್ಪ? ಅಡುಗೆಲ್ಲ ಮಾಡಿಲ್ಲ, ಬದ್ನೆಕಾಯಿ ಪಲ್ಯ ಅದಾವ, ರೊಟ್ಟಿ ಅದಾವು, ಇನ್ನ ಅನ್ನ ಸಾರು ಐತಿ.
ನಿನ್ ಗೊತ್ತೈತಿಲ್ಲ ನಾ ಬಜ್ಜಿಕಾಯಿ ಪಲ್ಯ ತಿನ್ನೋದಿಲ್ಲ ಅಂತೇಳಿ.
ಮತ್ತೆ ಹಿಂಡಿ ಐತಲ್ಲ, ಶೇಂಗಾದ ಹಿಂಡಿ ಮೊಸರು ಐತಂದ್ರೆ ಹಾಕೊಂಡ್ ತಿನ್ಬೇಕು.
ಹಿಂಡಿ ತಂದು ಇದನ್ನ ಹಚ್ಕೊಂಡ್ ಅಡ್ಡಾಡ ಅಂತ ಮಾಡ್ಯಾನ.
ಹಿಂಡಿ ತಿಂದ್ರಾಗೆಲ್ಲ ಅದನ್ನ ಹತ್ತೈತಲ್ಲ.
ಹಾ, ಮತ್ತ
ನೀನು ಬರೇ ಇದನ್ನ ಐತಿ ನಿಂದ.
ಯವ್ವ, ಮತ್ತ ಅಂತೂ ಸಾಲ ಅಂತೂ ಸೂಟಿ ಕೊಡ್ತು.
ಹಾ. ಹ್ಮ್.
ಇನ್ನು ಬ್ಯಾಸ್ಗಿ ಒಳಗ ಆನ್ಲೈನ್ ಕ್ಲಾಸ್ ನಡೀತಾವ.
ಹ್ಮ್.
ಅದಕ್ಕೆ ನನ್ ಫೋನ್ ಕೆಟ್ಟತ್, ಫೋನ್ ಕೊಡಸ್ ನನಗ.
ತಂದಪ್ಪ ಹೊಡ್ಕೊಂಡ್ ಸುದ್ದಿ. ಹಾ.
ಸುದ್ದಿ ಅಂದ್ರ?
ಹ್ಮ್. ಮತ್ತ್ ಸುದ್ದಿನ ನಿನ್ನ ಈ ಟಿವಿ ಲೈನ್ದಾಗ ಅದು ಬರ್ತಾವಲ್ಲ ಸುದ್ದಿ, ಅಂತ ಸುದ್ದಿ ಇದ್ದಂಗ ನಿನ್ನ.
ನಿನ್ನು ಕಸ್ತೂರಿ ನಿವಾಸ ಒಳಗ್ ಬರ್ತಾವಲ್ಲ ಅಂತ ಸುದ್ದಿ ಏನ್ ಜೀ ಕನ್ನಡ ಅಂತ ಸುದ್ದಿ?
ನಾನು ಅಂತ ಸುದ್ದಿ ಯಾವ ಇರ್ಲಪ್ಪ, ನಾ ಮಾಡೋಣ ಸುದ್ದಿ, ನಿಮಗೆ ಬೇಡ್ಕೊಂತಿನ ಸುದ್ದಿ.
ಕೊಡು ಕೊಡು, ಫೋನ್ ಕೊಡಸ್ ನನಗೆ.
ಫೋನ್ ಈಗ ಕುಡ್ಸತ್ತ ನಿಂತ ಕಾಲ ಮ್ಯಾಗ ಕೊಡ್ಸ, ಎಲ್ಲಿದ್ ಕುಡ್ಸೊಂದು ಅಯ್ಯಪ್ಪ.
ನನಗ್ ಗೊತ್ತಿಲ್ವ, ನನಗ್ ಬೇಕಂದ್ರ ಬೇಕ.
ಏ, ನನ್ ಕೇಳ್ಬೇಡಪ್ಪ, ನಿಮ್ಮ ಅಪ್ಪ ಕೇಳ್ತಂದಿ. ನನ್ ಸುತ್ತ ಬರಬೇಡ ನೀ, ನನ್ ಕಿರಿಕಿರಿ ಸಾಕಾಗೈತಿ ನಿಂದ. ನಾನಾ ಹೋಗ್ಲಿ ನನ್ನ ಮನೆ ಬಿಟ್ಟು ಯಾಕಡ್ರ.
ನಾ ಸಾಯ್ತೀನಿ ಹಂಗಂದ್ರ.
ಯಾಕ?
ನಾ ಮನಿ ಬಿಟ್ಟು ಹೋಗ್ತೀನಿ. ಮತ್ತೆ ನನಗ್ ಫೋನ್ ಬೇಕು, ಕ್ಲಾಸ್ ಚಾಲೂ ಆಗ್ಯಾವ.
ಅಲ್ಲ, ಈಗ ಫೋನ್ ಐತಿ ಇಲ್ಲ, ಅದ್ರ ಮ್ಯಾಗ
ನಂದು ಫೋನ್ ಕೆಟ್ಟೈತಿ.
ಅದಕ್ಕೆ ರಿಪೇರ್ ಮಾಡ್ಕೊಂಬರ್ನು ಸುಮ್ಮ 1500ದಾಗ ರಿಪೇರ್ ಮಾಡ್ಕೊಡ್ತಾರ.
ಅದಕ್ಕ ಎಷ್ಟ್ ರಿಪೇರಿ ಮಾಡ್ಕೊಡ್ತೀವಿ ಅಷ್ಟ್ ರೊಕ್ಕದಾಗ ಒಂದ್ ಹೊಸ ಫೋನ್ ಬರುತ್ತೆ.
1000ದಾಗ.
4000 ರೂಪಾಯಿದಾಗ ಸೆಕೆಂಡ್ ಹ್ಯಾಂಡ್ ಫೋನ್ ಬರುತ್ತೆ.
ಹಾ. ಅಲ್ಲಿ ಫೋನ್ ತೊಂದು ಏನ್ ಮಾಡ್ತಪ್ಪ? ಇನ್ನೂ ಸಣ್ಣವ, ಫೋನ್ ಮ್ಯಾಗ ಲಕ್ಷ ಇರಬಾರ್ದು, ಓದಾ ಬರೋದ್ ಮ್ಯಾಗ ಲಕ್ಷ ಇರ್ಬೇಕು.
ಬೇ, ನೀ ಫೋನ್ ಅಟ್ಟ ಕೊಡ್ಸಿ, ನಾ ಓದೋದ್ರ ಮ್ಯಾಗ ಲಕ್ಷ ಇಡ್ತೀನಿ.
ಅಲ್ಲ, ನನಗೆ ತಿಳಿವಲ್ದು, ಇತ್ತೀಚೆಗೆ ನೀ ಯಾಕೋ ಚೇಂಜ್ ಕಾಣ್ತಿ ನೋಡಪ್ಪ.
ಹ್ಮ್ ಹ್ಮ್ ನಾ ಏನ್ ಚೇಂಜ್ ಕಾಣ್ಸಾತಿನವ?
ಅಯ್ಯೋ, ಕಾಣಕತ್ತೀಯಪ್ಪ. ಬರೇ ಬರ್ತಿ, ಅವಾಗ ನನಗೆ ಬಿಟ್ಟ ಒಂದು 10 ನಿಮಿಷ ಆ ಕಡೆ ಈ ಕಡೆ ತಿರ್ಗಾಡ್ತಿದ್ದಿ ನೀನು. ಬರ್ತಿ, ಬರೀ ಮೊಬೈಲ್ನಾಗ ಕುಂದ್ರೋದು, ಬರೀ ಫೋನ್ನಾಗ ಮಾತಾಡೋದು, ಆಯ್ತು ಬಂದು ಹಿಂಗೆ ರೋಡಿಗೆ ನಿಂದ್ರೋದು, ಆಚೆ ಕಡೆ ಹೊಲ್ದಾಗ ಹೋಗೋದು ಮಾಡ್ತಿ. ಯಾಕಪ್ಪ?
ಸುಮ್ಮ ಹಂಗ ಸಾಲಿಗೆ ಹೋಗ್ಬಂದಿರ್ತೀನಲ್ಲ, ಅಲ್ಲಿ ಹುಡುಗರ ಜೊತೆ ಅಡ್ಡಾಡ್ ರೂಢ ಆಗಿರ್ತೈತಿ, ಒಬ್ಬನ ಹಾಕಿನಲ್ಲ ಅದಕ್ಕ.
ಹುಡುಗರ ಜೊತೆ ಅಡ್ಡಾಡ್ತೀಯ ಹುಡುಗಿಯರ ಜೊತೆ?
ಇನ್ನವನ ಏನಂತ ಹೇಳ್ದಿ ನನ್ನ?
ಅಲ್ಲಿ ಕೇಳಿದೆ.
ಹುಡುಗರ ಜೊತೆ ಅಡ್ಡಾಡ್ತೀನಿ ಹಂಗೇನ್ ಮಗಳ?
ಅಲ್ಲ, ನನ್ನ ಬೈತಲ್ಲ.
ಹಾ, ಮತ್ತ ಹುಡುಗಿಯರ ಜೊತೆ ಅಡ್ಡಾಡ್ತಿ ಅಂತಂದ್ರ
ಮತ್ತೆ ಸಾಲ ಅಂದಾಗ ಮತ್ತೆ ಹುಡುಗರು ಇರ್ತಾವ, ಹುಡುಗಿಯರು ಇರ್ತಾವ.
ಕೊಡ್ ಕೊಡ್ ರೊಕ್ಕ ಕೊಡು.
ರೊಕ್ಕ ಗಿರಾಣ ಬಂದು ನಿಂತ ಗಾಲ ರೊಕ್ಕ ಕೊಡೋದು ಎಲ್ಲಿ ಕೊಡ್ಲಿ? ಮಾಪರ್ರ ಕೇಳ ಅವನಿಗೆ.
ನನಗ್ ಗೊತ್ತಿಲ್ಲ, ನನಗ್ ಫೋನ್ ಬೇಕಂದ್ರೆ ಬೇಕು ನೋಡು.
ಈಗ ಒಂದ್ ಕೆಲಸ ಮಾಡು, ನೀ ಒಂದ್ಸಲ ಜಿದ್ದಿಗೆ ಬಿದ್ದಿ ಜಿದ್ದಿಗೆ ಬಿದ್ದಿರ್ತಪ್ಪ.
ಏನ್ ಮಾಡ್ಲಿ? ಹ್ಮ್
ಏನ ನೀನ ಮನಿ ಉದ್ಧಾರ ಮಾಡಂಗಿಲ್ಲ, ಹಾಳು ಮಾಡ್ತೀನಿ ನನಗೆ ಗೊತ್ತೈತಿ.
ಹ್ಮ್
ಒಂದ್ ಕೆಲಸ ಮಾಡು, ಈಗ ಇದು ನಿಮ್ಮ ಅಪ್ಪ ನನಗೆ ಕೊಡ್ಸೋದು ಫೋನ್ ಐತಿ, ಸುಮ್ಮ ನಿಮ್ಗ ಮಾತಾಡಕ ಏನಾರ ನೋಡಾಕ ಸುಮ್ಮ ಮನ್ಯಾಗ ಕೂತಿರ್ತೀನಿ.
ಹ್ಮ್
ಇದು ನೀ ತಗೋ.
ನನಗಿದು ಬ್ಯಾಡ, ನನ್ಗೆ ಹೊಸಾದ ಬೇಕು.
ಈಗ ಹೊಸದೈತಲ್ಲ ಇದು, ಮೊನ್ನೆ ತಂದು ಕೊಟ್ಟೆ ನಿಮ್ಮ ಅಪ್ಪಗ, ತೆಗೆದ ನೋಡು ನೋಡು.
ಇದೇನ್ ಪಾತ್ರೆ ಗಿತ್ತದವಲ್ಲ ಇಲ್ಲಿ?
ಮತ್ ಹೊಸ ಫೋನ್ ಅದು ಮೊನ್ನೆ ತಂದು ಕೊಟ್ಟೈತಿ.
ಹ್ಮ್ ಹ್ಮ್
ಅದರಿಂದ ನನಗೆ ಕೊಡ. ನನಗೇನು ಬರೇ ಮಾತಾಡ್ದೆ ನೀವೇ ಯಾರ ನಿಮ್ಮ ಅಪ್ಪ ಹಚ್ಚರ್ ಫೋನ, ನೀನ ನಮ್ಮವ್ವ ಯಾರ ಹಚ್ಚಿರ್ತಾರ, ನನಗೆ ಅದಕ್ಕೆ ಬೇಕು ಫೋನ, ಇದನ್ನ ನೀ ತಗೋ.
ಹ್ಮ್ ಮತ್ತ ಅದ್ರಾಗ ಒಂದ್ ನನ್ ಫೋನ್ ಕೊಡ್ತೀನಿ, ಅದ್ರೊಳಗ 11 ನಂಬರ್ ಒಂದ್ ನಂಬರ್ ಬರ್ತೈತಿ, ಅದನ್ನ ಎತ್ತಬೇಡ.
11 ನಂಬರ?
ಹ್ಮ್ ಹ್ಮ್
11 ಅದೇ ಅಂತ ನಂಬರ್
ಅದು ನಮ್ ಸಾಲಿ ಸರ್ದೈತಿ, ಅವ ಮತ್ತ ಫೀಸ್ ಕಟ್ಟಂತ ನೋಡು.
ಸಾಲಿ ಸರ್ದೈತೆ ಅನ್ನ ಟೀಚರ್
ಸರ್ದೈತೆ ಇವ, ಫೀಸ್ ಕಟ್ಟಂತ ನಾವು ಅದಕ್ಕ
ಫೀಸ್ ಕಟ್ಟೈತೆ ಅಲ್ಲ, ಮತ್ತೆ ಮೊನ್ನೆ ಇವನೇನು ಫೀಸ್ ಕಟ್ಟತ್ತನ ಅದ್ರದ್ದು?
ಇನ್ನ ಕಟ್ಟಂತ ನಾವ. ಸುಮ್ ಇದ್ದಿದ್ದಿರ್ಲಾರ್ದ ಗಣಪತಿ ಪಟ್ಟಿ ಗಿಟ್ಟಿ ಕೂಡಿಸ್ಕೊತ ನಾವು ಎತ್ತಬೇಡ.
ಆತೇಳ.
ನನ್ ಸಿಮ್ ಇದ್ರಾಗ ಹಾಕಿರ್ತೀನಿ, ಒಂದ್ ವೇಳೆ ಅರ್ಥ ಮರ್ತು ಮನೆಗೆ ಇಟ್ಟು ಹೋಗಿದ್ನಿ ಅಂದ್ರ ಫೋನ್ ಬಂದಾಗ ನೀ ಎತ್ತಬೇಡ 11 ನಂಬರ್. ಆ
ಆತೇಳ.
ಹಾ ಅಂತೂ ಇಂತೂ ಹೊಸ ಫೋನ್ ಸಿಕ್ತ, ನನ್ನ ಹುಡುಗಿ ಜೊತೆ ಆರಾಮ್ ಮಾತಾಡ್ಬೋದು.
ಅಲ್ಲ, ಈ ಹುಡುಗ ಸುಮ್ಮ ಸಾಲಿ ಕಲ್ತದ ಅಂತ ಹೇಳಿ ಮಕ್ಕಳು ಏನೋ ಮಾಡಿ ಸುಧಾರಿಸಲಿ ಅಂತ ನಾ ಅಂತೀನಿ. ಎಲ್ಲ ತಾಯಿ ತಂದೆ ಕನಸಿರ್ತೈತಿ ಮಕ್ಕಳು ಸಾಲಿ ಕಲಿಯಕತ್ತು ಏನಾರು ಮಾಡ್ತಾವಂತ. ಏನು ಮಾಡಕತ್ತಿರ್ಬೇಕು ಹುಡುಗ? ಫೋನ್ ಫೋನ್ ಅಂತೈತಲ್ಲ, ಇಲ್ಲಿ ನಾಳೆ ಗೊತ್ತಾಗುತ್ತೆ. ಹಂಗೆ ಏನಾರು ಇದ್ರ ಇನ್ನು ಬಾಡ್ಯಾನ ಮಗನಿಗೆ ಓಡ್ಸಬಿಡ್ತೀನಿ ಯಾಕಂದ್ರೆ ದೂರ ದೇಶಕ್ಕೆ.
ಅಂತೂ ಇಂತೂ ಫೋನ್ ಸಿಕ್ತ, ನಮ್ಮ ಹುಡುಗಿ ಫೋನ್ ಹಚ್ತೀನಿ. ಹ್ಞೂ ಕಲ್ಲು ಸತಿಗೆ ಜೋಡಕ್ಕೂ ನನಗೆ ಹಂಗೆಲ್ಲ ಆಟ ಬರಕ್ ಹೋಗ್ಬೇಡ. ಮೊದ್ಲ ಹುಡುಗಿ ಗದ್ದಲ್ದಾಗ ಇರ್ತೀನಿ, ನನ್ನ ಹುಡುಗಿ ಸಿಟ್ಟಿ ಬರ್ತಾ ಮತ್ತೆ ನನಗೇನ್ರ ಆದ್ರ. ಹಾಂ ಹಲೋ, ಎಲ್ಲಿದಿ? ಹ್ಞೂ ಹ್ಞೂ ಇಲ್ಲಿ ಸಾಲಿ ಅಂತಲ್ ಬಾ, ಸಾಲಿ ಅಂತಲ್. ಹಾಂ ಹಾಂ ಬಾ ಜಲ್ದಿ ಬಾ. ಹಾಂ ಅವು ಇಕ್ಕಟ್ಟು ಇರ್ತಾವ ಬಾ, ಕೆಲಸ ಮಾಡೋದು. ಹ್ಞೂ ಜಲ್ದಿ ಬಾ. ನನ್ನ ಹುಡುಗಿ ಬರ್ತಾವ.
ಅವನವನ ನ್ಯಾಯ ನ್ಯಾಯ ಅವನವನ ಮಂದಿ ನ್ಯಾಯ ಮಾಡಿ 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 ಸಾಕಾತ ಅವನವನು. ಹೊಳಸ್ಕೊಳ ಮಗ ಇಲ್ಲೇ ಕುಂತಾನೆ ಅವ ಮುದ್ದಿನ ಮಗ ನನ್ನ ಮಗ.
ಲ ಲ ಲ ಲ I am ಪಾಟೆ ಪಾಟೆ I am.
ಏಯ್ ಯಾಕೋಲೇ ಹಿಂಗೆ ಕುಂತಿ ಇಲ್ಲಿ ಮನಿ ಇಲ್ಲ ಕುಂದ್ರಾಕಲ್ಲಿ?
ಏನಿಲ್ಲಪ್ಪ, ಇದು ಸಾಲ್ ಸುಟ್ಟಿ ಕೊಟ್ಟಿರ್ಲ, ದೋಸ್ತರ ಆಟ ಆಡಕ್ ಬರ್ತೀನಿ ಅಂದ್ರ ಅದಕ್ಕ ಬಂದೀನಿ.
ಹ್ಮ್ ಇದು ನಿಮ್ಮ ಅವ್ವನ ಫೋನ್ ಯಾಕೆ ತೊಗೊಂಬಂದಿ ಇದನ್ನ?
ಸುಮ್ ಗೇಮ್ ಆಡಕ್ ತಗೊಂಬಂದೀನಿ.
ಸಾಲಿ ಕಲ್ಲಿ ಸಾಲಿ ಸುಟ್ಟಿ ಐತಿ, ಓದೋದು ಬರೀದ್ ಮಾಡಲ್ಲ ಮನ್ಯಾಗ ಕುಂತು.
ಅಯ್ಯಪ್ಪ, ಈಗ 6 ತಿಂಗಳು ಏನು 12 ತಿಂಗಳು ಬರೀ ಓದೋದಾಗೈತಿ. ಈಗ ಒಂದ್ 3 ತಿಂಗಳು ಸುಟ್ಟಿ ಕೊಟ್ಟತ್ ಬಿಡು.
ಮಂದಿ ಬೈತ ನನ್ನ ಹೆಸರು ಇಡ್ತಾರ ನನಗ ಅಲ್ಲಿ. ಊರ್ ಮಂದಿ ನ್ಯಾಯ ಮಾಡ್ತೀನಿ, ನಿನ್ನ ಮಗನ ಕೆಟ್ಟ ಉಡಾಳದನ ಅಂತ ಹೇಳಿ.
ಏನಂತ ಇಡ್ತಾರ?
ಹಂಗ ಆಗ್ಬೇಡ, ಚಲೋ ಆಗು. ಮಂದಿ ನನ್ನ ಹೆಸರು ತೊಗೊಂಬಾ.
ಯಾ ಸುಳಾಗಮ್ಮ ಅಂದವ?
ತೋ ಇವನು ಕನ್ನಬಡ್ಲಿ ಮಂದಿಗೆ ಹಂಗ ಬೈಬೇಡ, ಬೈಬೇಡ ಮಂದಿಗೆ. ಮಂದಿ ನಿನಗ್ ಬೈತಾರ ಅಲ್ಲಿ.
ಈಗ ಹೋಗಪ್ಪ, ಏನ್ ದಿವಸ ಬಂದ್ ಕುಂತಾರ್ಗತೆ ಮಾತಾಡ್ತಾರೆ, ಈಗ ಬಂದ್ ಕುಂತೀನಿ. ಏನ್ ಇವತ್ತೊಂದಿನ ಕುಂತ್ರೆ ನಾ ಹೋದಲ್ ತಗೋ.
ನೋಡು ಮಂದಿ ಅಂದಾಗ ಅಕ್ಕೇನ ಮತ್ತೆ ಚಲೋ ಅಕ್ಕಿ ನೋಡು ಮತ್ತೆ.
ಏ ಅಪ್ಪ, ನಿನ್ನ ಹೆಸರು ಉಳಿಸ್ತೀನ, ನಿನ್ನ ಹೆಸರು ಹಿಂಗ ಹಂಗ ಹಂಗ ಉಳಿಸ್ತೀನಿ.
ಉಳಿಸ್ತಿ ಅಳಸ್ತೆ ನೋಡಿ ಹೆಂಗ್ ಮಾಡ್ತೇ ನೋಡು.
ಆ ಬಾಹುಬಲಿ ಪಿಕ್ಚರ್ ಒಳಗೆ ಹಿಡಿತಾರಲ್ಲ ಏನದು?
ಹ್ಞೂ ಲಿಂಗು ಎತ್ತಿ ಹಿಡಿತಾನವ.
ಹಾ, ಲಿಂಗು ಎತ್ತಿ ಹಿಡಿದ್ರೆ ನಾ ನಿನ್ನ ಹೆಸರು ಎತ್ತಿ ಹಿಡಿತೀನಿ.
ನನಗೆ ಎತ್ತಿ ಮ್ಯಾಗ ಕಳಿಸ್ತೇನೆ ನೋಡು.
ಹ್ಮ್, ಶಂಕರಪ್ಪ ಅಂತ ಹಿಂಗ ಎತ್ತಿ ಹಿಡಿತೀನಿ.
ಶಾನೆ ಆಗು, ಮಂದಿ ಬಾಯಾಗ ನನ್ನ ಹೆಸರು ತೊಗೊಂಬಾ. ಮಂದಿ ಅನ್ನಂಗ ಆಗ್ಬೇಡ. ಏ ಅವ್ರೇನಾರಪ್ಪ ಇಡೀ ಊರ್ ಮಂದಿ ನ್ಯಾಯ ಹರಿತಾನ, ಮಗ ನೋಡಿದ್ರೆ ಕೆಟ್ಟ ಉಡಾ ಸೊಳ ಮಗನ ಅಂತ ಬೈತಾರ.
ಆಯಪ್ಪ, ನಾ ನಿನ್ ಮಗ, ಅದು ನಿನ್ ಮುಗೀತು.
ಹೋಗ್ ಹೋಗ್ ಮನಿಗೆ ಹೋಗಿ ಓದೋದ್ ಬರ್ದ್ ಮಾಡು.
ಬರ್ತೀನಿ ನಡಿ ನಾ.
ಅಲ್ಲಿ ನ್ಯಾಯ ಐತಿ ಮುಗಿಸಿ ಬರ್ತೀನಿ ಅದನ್ನ.
ಬರೇ ಮಂದಿ ನ್ಯಾಯನ ಹರಿದತ್ತ, ಮನೆ ನ್ಯಾಯ ಯಾವಾಗ ಹೊರತಾನ?
ಮತ್ತೆ ಊರ ಹಿರೇ ಮನುಷ್ಯ ಚಲೋ ಅದಿನ ನ್ಯಾಯ ಕರೀತಾರ.
ಅವನ್ ಜೊತೆ ಯಾರ ಸುದ್ದಿರ್ತಿ, ಆ ಮನ್ಯಾಗ ಅಕ್ಕಿ ಜೊತೆನೆ ಕಿಟಿ ಕಿಟಿ.
ನಮ್ದು ಹೆಂಗ ಹಾಕಿರೋಲ್ಲ, ಮಂದಿ ನಾಲ್ಕು ಮಂದಿ ಸುದ್ದಿ ಮಾಡಿದ್ರೆ ಸಾಕು.
ಬರೇ ಮಂದಿ ನ್ಯಾಯ ಹರಿದತ್, ನಿಂದೆ ಹೊರಕೋತೆ ಹೋ. ಹ್ಮ್,
ನೋಡ್ ನನಗೆ ಹೊಳೆ ಮಾತಾಡ್ತಾನ ಮಗ, ನನ್ನ ಮಗ.
ವಾ, ತಗುಲ್ ಸುಳ ಮಗ, ನಮ್ಮ ಅಪ್ಪ ಎಲ್ಲಿದ್ರು ಬಂದೇ ಬರ್ತಾನ. ಸಾಕಾಗ್ಬಿಟ್ಟೈತಿ ಮಂಗ್ಯಾನ ಸಂಬಂಧ.
ಬರ್ತೀನಿ ತಡಿ, ಎಟ್ಟ ಅರ್ಜೆಂಟ್ರೆ ಮಾಡ್ತಿ? ಮನ್ಯಾಗ ಕಲ್ಸ ಬಿಸಿ ನೋಡ್ಬ್ಯಾಡ್ದೇನು? ಅಟ್ಟೆ ನಮ್ಮ ಅಣ್ಣ ಹೊಂಟಾನ, ಅಟ್ಟೆ ಕಟ್ ಮಾಡ್ಕ.
ತಂಗಿ ಎಡ್ತಾಕ್ ಹತ್ತಿಲ್ಲತ್ತೇನೆ ತಂಗಿ, ಒಟ್ಟ ಫೋನ್ ಬಿಜಿ ಬಿಜಿ ಹೊಂಟದ, ಮನ್ಯಾಗ ಬಿ ಇಲ್ಲ ಏನಿಲ್ಲ.
ಹಾಂ,
ಎಲ್ಲಿ ಬಂದಿದ್, ಇಲ್ಲಿ ಯಾಕೆ ಬಂದ್ ಕೂತಿದಿ?
ನಂಗೆ ಆಚಾರ ಬರ್ತೀನಿ ಅಂದ್ರ
ಈಗ ಏಸ್ ಫೋನ್ ಹಚ್ಚಿ ನೋಡಿ ತಂಗಿ, 10 ಫೋನ್ ಹಚ್ಚಿ ನಿನಗ. ಸ್ವಲ್ಪ ಬುದ್ಧಿ ಅದಿಲ್ಲ ಅಣ್ಣ ಫೋನ್ ಹಚ್ಚಲಕ ಗೆಳತಿ ಸಂಗಟ ಅಟ್ಟು ಇದು ಮಾತಾಡೋದು ಅಂದ್ರ ಅಣ್ಣ ಅನ್ನೋದು ಕಿಮ್ಮತ್ತಿಲ್ಲ ನಿನಗ.
ನಂಗೆ ಆಯ್ತು ಮಾತಾಡೋದಿತ್ತು ಅಣ್ಣ. ಹ್ಞೂ ಮತ್ತ
ಏಸ್ ಹಚ್ಚಿ ಹೇಳಿ ನೋಡ್ ಫೋನ್, 10 ಫೋನ್ ಹಚ್ಚಿ ನಿನಗ.
ಮತ್ತ
ಏ
ಎಲ್ಲ ಹಚ್ಚಿ ನಾ ಮೊಬೈಲ್ಗೆ ಬಂದೇ ಇಲ್ಲಲ್ಲ.
ಬೀಜ ಹೊಂಟದ ಏ ತಂಗಿ, ಅಂದ್ರ ಅಣ್ಣನ್ಕಿಂತ ಗೆಳತಿರ ಚಲೋ ಏನ್ ನಿನಗ ಮಾತಾಡ್ಕವ್ರು?
ಆಯ್ತು ತಗೋಪ್ಪ, ಎರಡು ಚೂರು ತಿಂದಿಲ್ಲ.
ಅಂದ್ರ ಅಣ್ಣ ಅನ್ನೋದು ಕಿಮ್ಮತ್ತಿಲ್ಲ ನಿನಗ. ಅಪರೂಪವಾಗ ತಾಯಿ ತಂದೆ ಇಲ್ಲ ಏನಿಲ್ಲ ತಿಳಕ್ಕೆ ನಾನ್ ನಿನ್ಗ ಬೆಳ್ಸಿನಿ. ಏನ್ ಅಷ್ಟೊಂದ್ ಫೋನ್ದಾಗ ಮಾತಾಡ್ಕೋತ ಕೂತಿದಿ?
ಏನಾಯ್ತು ಈಗ?
ಏನಾಗ್ತದ? ಮನೆ ಕೆಲ್ಸ ಮಾಡೋ ಬಿಟ್ಕೆ ಗೆಳತರ ಸಂಗಡ ಬಂದಿನಿ, ಅಲ್ಲಿ ಬಂದಿನಿ, ಏನ್ ನೀನ್ ಮಾತಾಡೋದು?
ಎಲ್ಲ ಮಾಡಿಟ್ಟಿ ನೋಡುವ ಮೊದಲು ಮನ್ಯಾಗ.
ಏನ್ ಮಾಡಿಟ್ಟಿದೆ ತಂಗಿ? ಏ ಸರಿ ಫೋನ್ ಹಚ್ಚಿ ನೋಡಿ ನಿನಗ.
ಆಯ್ತು, ನಾ ಎತ್ತಿಲಿಗ ಏನಾಯ್ತು?
ನೀ ಯಾರ ಸಂಗಡ ಮಾತಾಡ್ತೀನಿ ಅಂತ ಬರೀ ಬೀಜ ಹೊಂಟದ.
ನಾ ಗಾತಿ ಸಂಗಟ್ ಮಾತಾಡ್ತೀನ.
ಅಂದ್ರ ಅಣ್ಣ ಕಿಮ್ಮತ್ ಕೊಡ್ಲಾರ ಗೆಳತಿಯರಿಗೂ ನಿನ್ಗ ಒಟ್ ಬೇಕೇನ್ ನಿನ್ಗ?
ಆಯ್ತು ಹೇಳಣ, ನಂಗೆ ಗಳತಿ ಬರ್ತಾಳ, ಬುಕ್ಕಿ ಸುಮ್ಸಿ ಹೋಗ್ತೀನಿ ಮನೆಗೆ ಹೋಗು.
ಹ್ಮ್ ದೊಡ್ಡ ಬಾ.
ಹ್ಮ್
ಹ್ಮ್ ತಿತ್ಲೆ ನಮ್ ತಂಗಿ ಬ್ಯಾರೆ ದಾರಿನ ಹಿಡ್ದಾಳ, ಒಂದ್ ಕಣ್ಣು ಇಡ್ಬೇಕು.
ಅವಸರ ಮಾಡ್ತಾನ.
ಬಂದೆ ಕುದ್ರ ಕುದ್ರ. ಈಗ ಎಷ್ಟೊತ್ತಾತು ನಿನಗೆ ಫೋನ್ ಹಚ್ಚಿ, ಯಾವಾಗ ಅದು ಬರೋದು?
ಮನ್ಯಾಗ ಕೆಲಸ ಹತ್ರ ಏನು ಮಾಡಬಾರ್ದೇನು?
ಮನ್ಯಾಗ ಕೆಲಸಿದ್ರೆ ಬಿಟ್ಟು ಬರ್ಬೇಕು, ಅದನ್ನ ಮತ್ತೆ ಇಕ್ಕಟ್ಟು ಮಾಡೋದು ಇರ್ತೈತಿ.
ನಮ್ಮ ಅಣ್ಣ ಹೊಯ್ಕೋತಾನ ಲಭ್ಯ ಹಚ್ಚಲ್ಲಿ.
ನಿಮ್ಮ ಅಣ್ಣ ನಿಮ್ಮ ಸಾಯರ್ ಹೊಡಿಬೇಕ ಮಗ, ಮಂಗ್ಯಾನ ಮಗ ನಿಮ್ಮ ಅಣ್ಣನ.
ಹ್ಞೂ ಏನ್ ಮಾತಾಡ್ತಿ? ತಂದೆ ತಾಯಿ ಇಲ್ಲ ನನಗೆ ನಮ್ಮ ಅಣ್ಣ ಒಬ್ಬನೇ.
ಹ್ಞೂ, ನಿಮ್ಮ ಅಣ್ಣ ಒಬ್ನ ಅಂದ್ರೆ ನಿಮ್ಮ ಅಣ್ಣ ದೇವ್ರ ಸಾಮಾನು ಇದ್ದಂಗೆ, ದೇವ್ರ ಸಾಮಾನು ಇದ್ದಂಗೆ. ಅದು ಹೋಗ್ಲಿ ಬಿಡು, ಏನ್ರ ಕೇಳಿ ನಿಮ್ಮ ಅಣ್ಣ ಏನಂದಿ?
ಹ್ಞೂ ಬರೀ ದಿನ ಬಿಜಿ ಬಿಜಿ ಇರ್ತಿಲ್ಲ ಫೋನಾಗ. ಯಾಕ ಗೆಳತರ್ಕಿನ ಇದು ಅಣ್ಣನ್ಕಿನ ಗೆಳತರ ಹೆಚ್ಚಿಗೆ ಏನ್ ನಿನಗತ್ ಕೇಳ್ತಾನ.
ನೀನು ಅವ್ನ ಮುಂದೆ ಮಾತಾಡಕ್ಕೆ ಹೋಗ್ಬಾರ್ದು. ಹ್ಞೂ, ನಾನು ಹೊಸ ಫೋನ್ ತಗೊಂಡಿನಿ ನಮ್ಮ ಅವ್ವನ ಕಡೆ, ನಮ್ಮ ಅವ್ವನ ಕಡೆ.
ಹೌದಾ? ನಂಗೂ ಒಂದ್ ದಿವ್ಸ ಕೊಡೋಲ್ಲ.
ನಾನಾ ನಮ್ಮ ಅವ್ವನ ಅಂತಲ್ಲಿ ಇಸ್ಕೊಂಡಿನಿ, ನಿನ್ನ ಒಂದು ಫೋನ್ ಇಸ್ಕೊಡ್ಬೇಕು. ನಿನ್ ಗೆಳತಿಯರು ಏನು ಮಾಡತ್ತಿದ್ರು?
ಅವ್ರು ಎಲ್ಲಿದ್ದಾರಂತ ಸುಮ್ಮನೆ ಹಂಗೆ ಗೆಳತಿಯರ ಹೆಸರೊಳಗೆ ಬಂದಿಲ್ಲ ಅಲ್ಲಿ.
ಈಗ ಏನಂತ ಹೇಳಿ ಬಂದಿ ನಿಮ್ಮ ಅಣ್ಣಾಗ?
ನಾನು ಗೆಳತಿ ನಾನು ಬುಕ್ ಒಯ್ದಳಣ್ಣ, ನಾನು ಬುಕ್ ಇಸ್ಕೊಂಬರ್ಲಿಕ್ಕೆ ಹೋಗ್ತೀನಿ ಅಂತ ಹೇಳಿ ಬಂದೆ.
ಹ್ಞೂ, ಊಟ ಮಾಡಿ ಇಲ್ಲ?
ಹ್ಞೂ ನಿಮ್ದು
ನಮ್ದು ಆಗೈತಿ.
ಯಾರ?
ನಮ್ಮಪ್ಪ.
ಅವನವನ್ ಮಂದಿ ನ್ಯಾಯ ಹರಿದ್ ಹರಿದ್ ಸಾಕಾದ್ ನಂದು ಹರಿಯವ್ರು ಯಾರು ಇಲ್ಲಿ? ಸೋಳ ಮಗ ಯಾರು ಕೂಡ ಕುಂತಾನಲ್ಲ ನನ್ನ ಮಗ ಯಾವ ಯಾರಕ್ಕೆ ಹುಡುಗಿ ಯಾಕೋಲಿ
ಅಪ್ಪ
ಯಾರಕ್ಕೆ?
ನನ್ನ ಕ್ಲಾಸ್ಮೇಟ್ ಶ್ವೇತಾ ಅಂತೇಳಿ,
ಹ್ಞೂ ಇಲ್ಲೇ ಕರ್ಕೊಂಡ್ ಕುಂತಿ.
ಅದೇ ಬುಕ್ ಬೇಕಾಗಿತ್ತು ಫೇರ್.
ಎಲ್ಲಿದ್ ಬುಕ್? ಯಾಕ ತಿಳಿಯಂಗಿಲ್ಲ ನಿನಗೂ? ಹೇಳೋಕೆ ಅದರಲ್ಲಿ ಮನ್ಯಾಗ ನಿನಗ
ಅಪ್ಪ ಅಕ್ಕಿ ಏನು ಅನ್ನಕ್ ಹೋಗ್ಬೇಡ.
ಬುಕ್ಕ ಪಕ್ಕ ತರದ್ರ ಮನಿ ಕರ್ಸ್ಕೋಬೇಕು, ಇಲ್ಲೇ ಕರ್ಕೊಂಡ್ ಕುಂತಿ ಆಕಿಗೆ.
ಅದೇ ಹೊಂಟಿದ್ಲು ಮನೆಗೆ ಹೊಂಟಿದ್, ಅದಕ್ಕ ನಾನೇ ಇಲ್ಲ
ಮಗ ನಾ ಹೋಗೋಮ್ದಾಗ ಇಲ್ಲೇ ಕುಂತಿದ್, ಈಗ ಅದ್ರ ಇಲ್ಲೇ ತಿರುಗಿ ಒಂದ್ ನ್ಯಾಯ ಮುಗಿಸಿ ಬಂದೆ, ಇನ್ನ ಅದ್ರ ಇಲ್ಲೇ ಕುಂತೀನಿ ನಾನು.
ಹಂಗೆ ಮಾತಾಡ್ಕೊಂಡ್ ಕುಂತಿದ್ವಿ ಬಿಡ.
ಮಗ ನಾ ಒಬ್ಬನ ಮಗ ಅಂತ ಮುದ್ದಿಲೆ ಬೆಳೆಸಿರೋ ಒದಿಲೇನೋ ಹಿಡಿದ ಎದಿ ಒದ್ನ ಅಂದ್ರ ಮಗನ ಕಲಾಸಾಕಿ.
ಯಾಕಪ್ಪ ನಾ ಏನಂತ ಮಾತಾಡಿ, ಅದೇ ಬುಕ್ ಕೇಳಾತಿದ್ನಿ.
ನಾ ಮಂದ್ ಹೇಳೋ ಸುಳ್ಳ ತಿಳ್ಕೊಂಡಿದ್ದೆ, ಉಡಾ ಸುಳ ಮಗದನ ಅಂತ ಹೇಳಿ.
ಯಾರ್ ಏನಂತ ಹೇಳಾತಿದ್ರು? ಅವ್ರ ಹಂಗ ಅಂತಿರ್ತಾರ, 2 ತಿಂಗಳು ಸಾಲಿ ಸೂಟ ಏನ್ ಹೋಮ್ವರ್ಕ್ ಕೊಟ್ಟಾರ ಅಂತ ಕೇಳಾತಿದ್ನಿ.
ಹ್ಮ್ ಸಾಲಿ ಸುಟಿಯಾಗ ಇದನ್ನ ನಡೆಸಿ ಏನ್ ನೀನು? ಬುಕ್ ಎಲ್ಲಿ ಐತಿ? ಬುಕ್ ಅಂದೆಲ್ಲ ಬುಕ್ ಎಲ್ಲಿ ಐತಿ? ತಡಿ ನಿಮ್ಮ ಅವನ ಕರ್ಕೊಂಡ್ ಬರ್ತೀನಿ.
ಬುಕ್ ಅಂದ್ರೆ ಈಗ ಫೋನ್ ಇದಪ್ಪ, ವಾಟ್ಸಪ್ ಬಿಟ್ಟಿದ್ರ ಅದು.
ಫೋನ್ಯಾಗ ಮಾನ್ಯ ಇಲ್ಲೇ ಕುಂದ್ರೆ, ಏ ಹೋಗ್ಬನ್ನಿ ಇಲ್ಲೇ ಕುಂದ್ರೆ, ನಿಮ್ಮ ಅವನ ಕರ್ಕೊಂಡ್ ಬರ್ತೀನಿ ಮಗನ,
ಕರ್ಕೊಂಡ್ ಹೋಗು, ಆಕೇನ್ ಮಾಡ್ತಾ ಹೋಗ್ ಕರ್ಕೊಂಡ್ ಹೋಗು.
ಕರ್ಕೊಂಡ್ ಬರ್ತೀನಿ ಕುಂದ್ರಿ ಇಲ್ಲೇ. ಹಾ
ತಲೆ ಕೆಡ್ಸ್ಕೊಬ್ಯಾಡ, ನಮ್ಮವ್ವ ಏನು ಮಾಡಂಗಿಲ್ಲ. ನಮ್ಮವ್ವ ನನ್ನ ಮ್ಯಾಗ ಭಾಳ ಜೀವ ಅದಾಳ.
ನಮ್ಮ ಅಣ್ಣಾಗ ಹೋದ್ರು ಅಂದ್ರ
ಹೇಳಂಗಿಲ್ಲ ಸುಮ್ಮನೆ.
ಹ್ಞೂ ಪಕ್ಕ 420 ಸುಳ ಮಗ ಇದ್ದಂಗ ನನ್ನ ಕರ್ನ ಮಂದಿ ಅಂದಾಗ. ಹ್ಞೂ ನೀ ಎಲ್ಲಿ ಹೊಂಟಿ ಇಟ್ಟು ಬರ ಬರ?
ಅಯ್ಯಾಗ ಕಮಲಾಕನ ಬಲ್ಲಿ ನಡೆದೈತೆ ಜರ. ಯಾಕ ನೀ ಎಲ್ಲಿಗೆ ಹೋದ? ಆಯ್ತಲ್ಲಿ ಮಂದಿದು ಎಲ್ಲ ಸಾರ್ಸಿ ನ್ಯಾಯ ಮಾಡಿ ಬರೋದು.
ಹ್ಞೂ ಮತ್ತೆ ಮಂದಿ ಸಾರಿಸಿ ನ್ಯಾಯ ಮಾಡೋದು ಬಿಡು, ನಿನ್ನ ಮಗಂದ ನ್ಯಾಯ ನೋಡುವ ಇಲ್ಲಿ ಮೊದಲ.
ಯಾಕೆ ಏನ್ ಮಾಡ್ಯಾನ ನನ್ ಮಗ?
ಬರೀ ಮಂದಿ ನ್ಯಾಯ ಹರಿದಾತು, ನಮ್ ನ್ಯಾಯ ಹರಿಯೋರು ಯಾರು?
ಏನ್ ಮಾಡ್ಯಾನ?
ನಿನ್ನ ಮುದ್ದಿನ ಮಗ ಒಬ್ಬನೇ ಮಗ ಅಂತ ಮುದ್ದಿಲೆ ಬೆಳೆಸಿಯಲ್ಲ, ಹಂಗಾಗಿ ಹಿಡ್ಕೊಂಡು. ನೋಡು ಬಾಯಲ್ಲಿ ತೋರಿಸ್ತೀನಿ ಏನ್ ಮಾಡ್ಯಾನ ಅಂತ ಹೇಳಿ.
ಏನಾರ ಮಾಡ್ಯಾನ ಹೇಳಿ, ಹಿಂಗ್ಯಾಕ ಗುಡಿಕ?
ನನ್ನ ಬಾಯಿಲಿ ಯಾಕೆ ಹೇಳಿ ಹೇಳಿ, ನಿನ್ ಕಣ್ಣೀಲಿ ನೋಡು, ಬಾಯಲ್ಲಿ ತೋರಿಸ್ತೀನಿ.
ಅಯ್ಯೋ ಏನಾಗಾರ ನಾ ಕುಂತಾಗ ಅಲ್ಲಿ ಹೊಲ್ದಾಗ ಇದ್ರ ಬರಿ ಹೋಗಿ ಕುಂತಿದ್ದ. ಚಂದ ಬಂದನು ಮಾತಾಡ್ದನು, ಫೋನ್ ಖರಾಬ್ ಆಗತ್ತ, ನನ್ ಫೋನ್ ತಗೊಂಡ್ ಹೋದನು.
ಆ ಫೋನ್ ತಗೊಂಡ ನಾಟಕ ಮಾಡಕತ್ತಾನ, ಹುಡುಗಿ ಜೋಡಿ ಕುಂತ ನೋಡಲ್ಲಿ, ಇನ್ನ ಈಟ್ ಅದಾನ.
ಅಯ್ಯೋ ನನ್ ಕರ್ಮ, ನೀ ಏನ್ ಹೇಳಾಕತ್ತಿ? ನೀ ನಮ್ಮ ಮಂದಿ ಯಾ ಮಾಡಿ ಬರ್ತೀನಿ, ನಮ್ಮ ಮನೆಗೆ ಇರ್ತಾರ ಮಂದಿ ನಮಗ್ ಉಳ್ಯಾರ ಅಂತೀನಿ ಹೊರಗ.
ಹೇಳ ಅವನಿಗೆ ಬುದ್ಧಿ, ಬಾ ಇಲ್ಲಿ ತೋರಿಸ್ತೀನಿ, ತೋರಿಸ್ತೀನಿ ಬಾ ಇಲ್ಲಿ ಕುಂತಾರ ಸಾಲ್ಯಾಗ,
ಎಲ್ಲದಾನ ನಡಿ ನೋಡೋಣ.
ನಮ್ಮವ್ನ ನೋಡಿದ್ರ ಬಡವನ್ ಕಾಣತ್ತ. ಈಗ ಸೀದಾ ನಿಮ್ಮ ಮನಿಗೆ ಹೋಗು, ಫೋನ್ ಹಚ್ಬೇಡ.
ಬಾ ಇಲ್ಲಿ. ಒತ್ತ ಒದ್ ನೀನ ಒದಿತೆ, ಎದೆ ಮ್ಯಾಗ ನಾನ ಒದಿಲಿ ಅವನಿಗೆ.
ಯವ್ವ ನೋಡವ್ವ ಹೆಂಗ್ ಮಾತಾಡ್ತಾನ ಅಪ್ಪ ನನಗ.
ಅಲ್ಲ ನೀವು
ಏನ್ ಸುಳ್ಳು ಹೇಳ್ತೀನಿ? ಏನ ಹುಡುಗಿ ಅದ ಅಂತ ಎಲ್ಲೈತಿ ಹುಡುಗಿ?
ಯಾವಕ್ಕೆ ತೋರ್ಸಕಿಲ್ಲ.
ಅಲ್ಲ ನಾಟಕ ಸೋಳ ಮಗನೇ, ಇನ್ನೇ ನಾ ಬಂದ ಹುಡುಗಿದ್ಲಿ ಇಲ್ಲಿ.
ಏ ಯವ್ವ, ಅಪ್ಪನ ಆಕಿ ಕಂಬದ ಮನಿ ರಂಗೋನ್ ಜೊತೆ ಇದ್ದ.
ಅಯ್ಯೋ
ಹಾ ಕೇಳ ನಿಂದಪ್ಪ.
ಲೇ ಹ್ಞೂ, ನಾ ಮಂದಿ ನ್ಯಾಯ ಹೇರ್ತೀನಿ, ನನ್ ಮ್ಯಾಗ ಯಪ್ಪೋ, ನನ್ನ ಹೊಟ್ಟೆಗೆ ಹುಟ್ಟಿನಿ ಕರೆನ?
ಹ್ಮ್ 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 ಇಲ್ಲ, ಮಂದಿ ಹೊಟ್ಟೆ ಹುಟ್ಟಿನಿ.
ಏನ್ ಸುಳ್ಳು ಮಾತಾಡ್ತ ನೋ ನೀನ?
ಯವ್ವ
ಏನ್ ಸುಳ್ಳು ಮಾತಾಡ್ತಾನ? ಅಲ್ಲ ನನಗೆ ಹೇಳ್ತೀನಿ ಹುಡುಗಿ ಜೊತೆ ಕೂತಾನಂತ. ಎಲ್ಲೈತಿ ಹುಡುಗಿ? ಮಗ ಒಂದ ಕೂತೈತಿ ಇಲ್ಲಿ.
ನೋಡವ್ವ, ಇದ್ದಿದ್ದಿಲ್ಲ ಅಪ್ಪ ತೋರಿಸ್ತಾನೆ ನನ್ ಮ್ಯಾಗ.
ಯೋ ಯಪ್ಪೋ, ಏನ್ ನಾಟಕ ಕಂಪನಿ ಇದ್ರು ಮರ?
ಯವ್ವ, ನೀ ಮೊನ್ನೆ ನ್ಯಾಯ ಬಗೆಹರಿಸ್ತೀನಿ ಅಂತ ಹೋಗಿದ್ದಲ್ಲಿವ, ಆ ಕಂಬದ ಮನಿ ರಂಗೋನ್ ಮನಿ ದೀಪ ಹಚ್ಚಕ್ ಹೋಗಿದ್ದ.
ಹಾ ಸುಳ್ಳು ಸುಳ್ಳ ಮಗನ.
ಅವ್ವ ಯಾಕಯ್ಯಪ್ಪ?
ಬೇಡ ಹೇಳ್ತೀನಿ ಪಾರಗನ ಹೇಳ್ತೀನಿ ಮತ್ತೆ ನಿಂದ ಎಲ್ಲ ಗಾಡಿದು.
ಏ ನಿನ್ನ ನಿನ್ಗೇನು ಗೊತ್ತೈತಿಲ್ಲ, ಸುಮ್ ಕುಂದ್ರ ಕಟ್ ಸುಳ್ಳು ಸುಳ್ಳ ಮಗ ಅದನೇವ.
ಅಲ್ಲಿ ಇನ್ನೇಗ ನನಗೆ ನೀ ಎರಡು ಸುಳ್ಳು ಮಾತಾಡ್ದಿ, ಹುಡುಗಿ ಜೊತೆ ಕೂತಾನ ಅಲ್ಲಿ ಬಾ ನನ್ ಮುದ್ದಿನ ಮಗ ಅಂತ ಅಂದಿ.
ನೋಡವ್ವ, ನಾ ಯಾರ ಜೊತೆ ಕೂತೀನಿ ಇಲ್ಲಿ?
ನಾ ಮಂದಿ ಅಂದ್ರೆ ನಂಬಿದ್ದಿಲ್ಲ, ಕಟ್ ಉಡ ಸುಳ್ಳ ಮಗ ನೋಡಿ, ನನಗೆ ನೋಡಿ ಹೆಂಗ್ ಮಾಡ್ತಾನ ಒಂದ್ ನಿಮಿಷ.
ನೀ ಕೆಟ್ಟ ಉಡಾಳದ್ಯಾವಪ್ಪ ನೋಡ್ಲಾ, ನಮ್ಮ ಅವ್ಗ ಮೋಸ ಮಾಡ್ತಿ.
ನೀವು ಯಾಕ ಬೈಯ ಹಲ್ಕಟ್ ಬೈಯವ ಬಂದಿತ್ತದ ಬಾಯಿಗೆ, ಉಡ ಸುಳ ಮಗ ಅಂತ ಬಂದಿತ್ತು, ಯಾಕ ಅನ್ಲಿಲ್ಲವ?
ಅವ್ ನೋಡವ್ವ,
ಅಲ್ಲ ಇನ್ನೊಂದ್ ಬಿಟ್ಟು ಐತಿ ನೋಡಾಕ ಆ ಕೂಸುನ್ ಹೆಂಗ್ ಮಾತಾಡಕತ್ತಿ ನೋಡು.
ಏ ಯಪ್ಪೋ,
ನೀ ಏನ್ ಕಮ್ಮದವಲ್ಲ, ಅವ ಅಂದದ ಬರಬರ ಐತಿ. ನೀ
ಬೆಳಸ್ಬೇಡ ಮುದ್ದಿಲೆ ಬೆಳಸ್ಬೇಡ, ಅತ್ತಿ ಮುದ್ದಿಲೆ ಬೆಳಸ್ಬೇಡ, ನಾ ಕಣ್ಣಿಲೆ ನೋಡಿನಿ, ನಂಬು ನನಗರ ನಂಬು.
ನೀ ಏನ್ ಕಣ್ಣಿಲೆ ನೋಡಪ್ಪ ಗೊತ್ತಾಯ್ತು ತಗೋ, ನಾನು ನಿನ್ ಕಣ್ಣಿಲೆ ನೋಡಿನಿ ಎಷ್ಟು ಅಟ್ಯಾಕ್ ಮಾಡಿ ಅಂತೇಳಿ.
ಏ ಅಪ್ಪೋ, ನನಗ ಹೊಳೆ ಬೀಳತ್ತಂತ ಗೊತ್ತಿದ್ದಿಲ್ಲ ಇದು,
ಯಾರ್ದು ಫೋನ್ ಬರಕತ್ತದ ಇಲ್ಲಿ ನೋಡಲ್ಲ.
ನಿನಗ ಗೊತ್ತಾಗಲ್ಲ, ತಾಲ್ ತೋರಿಸ್ತೀನಿ. ಹಾ ಎತ್ ಎತ್ ಎತ್ತದು
ಏ ಅಲ್ಲೋ, ಇಕ್ಕಟ್ಟ ಸಿಂಗ್ ಕಟ್ ಮಾಡ್ಲಿ.
ತೋ ತೋ ಅಲ್ಲಿ ಮತ್ ಗೊತ್ತಿನ ಮಗನೇ ನೀನು,
ಏ ಯಾರದಾರ? ಅಲೋ
ನಮ್ ದೋಸ್ತ ಕಟ್ ಮಾಡ, ಕಟ್ ಆಗೈತೆ ಅದು.
ಗಪ್ ಕುಂದ್ರಲಿ.
ಯಾರ ಹೆಣ್ಮಗಳ? ಯಾರ ಯಾರೇ ಕಟ್ ಮಾಡ್ದವು ಎಲ್ರು?
ಹಾ ನಿನ್ನ ದೋಸ್ತ ನಿಂದ ಗೊತ್ತೈತಿ ನಿನ್ನ ನಾಟಕ ನಿಂದು,
ಏ ನಮ್ ದೋಸ್ತ ಯವ್ವ. ಏ ಯವ್ವ, ಆಕಿ ಬೇ, ಆಕಿ ಯಾಕಿ ಪ್ರಶಾಂತನ್ ಮಗಳ ಶ್ವೇತಾ ಇಲ್ಲ?
ಅಲ್ಲಲ್ಲ
ನೀನು ಹೊಳಸ್ಬೇಡ ನಾಲ್ಗಿ.
ಯವ್ವ, ಬುಕ್ಕ ಕೇಳಾಕ್ ಬಂದಾಳ ಆಕಿ ಬುಕ್ಕಕ್ಕ.
ಅಲ್ಲ ಈಗ ನೋಡಕಿ ಅವ್ನ್ ಹೇಳುದ ಖರೆ ಆತ್ ನೋಡ. ಅಲ್ಲಿ ಈಗ ಫೋನ್ ಹಚ್ಚಿ ಬಾದ ಬಾದ ನಿಮ್ಮ ಅಪ್ಪ ಅದನ್ನು ಬಾದ್ರತ್ ಕೇಳಾಕತ್ತಾಳ.
ಇಟ್ಟು ಹ್ಯಾಂಗ ಹ್ಯಾಂಗ ನಿನಗೆ ಮುದ್ದಿನ ಬೆಳ್ಸಕ್ ತಪ್ಪಾಯ್ತಾನ?
ಬಿಡು ಬಿಡು ಒಂದು ಬಿಡು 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 ನಾನು ಬಿಡು ನಾನು ಬಿಡು ಒಂದು ಹೊಡಿ ನಾನು ಹೊಡಿ ಹೊಡಿ ಒಂದು ಆ ಕಡೆ ಒಂದು ಹೊಡಿ ನೀ ಒಂದು.
ಆಯ್ತಾನ ಹೇಳ. ಹಾ ಏನದು ಹ್ಯಾಂಗ ಹಿಂಗ ಆದ್ರ ಅಲ್ಲಲ್ಲ, ಮುದ್ದಿಲೆ ಬೆಳಸಿ ಮಗ ಸಾಲಿ ಕಲೀಲಿ, ಏನಾರೇ ಒಳ್ಳೇದ್ ಕೆಟ್ಟ ನೌಕರಿ ಹತ್ತತ್ತು, ನನ್ನ ಮಗ ಎಲ್ಲಾರು ನೌಕರಿ ಮಾಡ್ತಾನ, ನಾನು ಮಂದಿಯಾಗ ನನ್ನ ಮಗ ನೌಕರಿ ಮಾಡ್ತಾನ ಅಂತ ಹೇಳ್ಬೇಕಂದ್ರ ನೀ ಇಟ್ಟು ವಯಸ್ಸದಾಗ ಹುಡುಗಿ ಬೆನ್ ಹತ್ತಿ ಹ್ಯಾಂಗ ಮುಂದಿಂದು?
ಇವ ನಾ ಬ್ಯಾನ್ ಹತ್ತಿಲ್ಲ, ಆಕಿನ ಬ್ಯಾನ್ ಹತ್ತಾಳ.
ಬಂತಿಲ್ಲ, ಈ ಬಂತಿಲ್ಲ, ಬಾಯಿಗೆ ಬಂತಿಲ್ಲ.
ಆ ಹುಡುಗಿ ಯಾರ್ದು ಪರಿಚಯ ಐತೆ ನಿನಗ?
ಇವನಿಗೆ ಗೊತ್ತು, ಇವ ಪರಿಚಯ ಮಾಡ್ಕೊಂಡ ಇವನಿಗೆ ಗೊತ್ತು,
ಯಾರ್ದು
ಅವ್ವ ಅಕ್ಕಿ
ನಮ್ಗೇನು ಗೊತ್ತು.
ಆಕಿ ಯಾರು?
ಅಕ್ಕಿ ಅಕ್ಕಿ ಏಸ್ ಮಂದಿ ಒಬ್ಬೇಕಾದ್ರ ಏಸ್ ಮಂದಿ ಅದಾರ.
ಆಕಿ ಒಬ್ಬಾಕಿನ ಅವ ಇವ ಪ್ರಶಾಂತನ ಮಗಳ.
ಅವ್ರ ಅಣ್ಣಗ್ ಫೋನ್ ಹಚ್ಚ. ಅವ್ರ ತಾಯಿ
ಇವ ಇರ್ಲಿ ಬಿಡಿ, ಇಲ್ಲಿಗೆ ಮುಗಿಸಿ ಬಿಡು ಮತ್ತೆ ಅದಕ್ಕ.
ಅವ್ರ ಆ ಹುಡುಗರಿಗೆ ತಾಯಿ ತಂದೆ ಇಲ್ಲ ಅವಂಗ,
ಮುಗಿಸೋದು ಇದು ಮುಗಿಸಂಗಿಲ್ಲ, ನಾ ಬೆಳೆಸ್ತೇನೆ ಇದನ್ನ ನಿನ್ನ ಇದನ್ನ. ಹಾ
ತಾಯಿ ತಂದೆ ಇಲ್ಲ ಹುಡುಗರಿಗೆ, ಅಡ್ಡೆ ಅಣ್ಣ ತಂಗಿನೇ ಇದು. ಹ್ಞೂ ಅಣ್ಣ ತಂಗಿ ಅದು ಸಣ್ಣ ಪೋರಿ ಕರ್ಸಾರ ತಡಿ.
ನಾವ್ ಹಿಂಗ್ ಮಾಡಿಲ್ಲ, ಹಿಂಗ್ ಮಾಡಿಲ್ಲ. ನಾವು ಊರಾಗ ಚಂದ ನಾಲ್ಕ್ ಮಂದಿ ಬಾಯಾಗದೀವಿ ನಾವು, ಚಲೋ ಹೆಸರು ಮಾಡಿವಿ. ನಾಲ್ಕ್ ಮಂದಿ ನ್ಯಾಯ ಹೇರ್ತೀನಿ ನಾನು ಊರಾಗ.
ಗಪ್ಪ ಮಾತಾಡ್ಬೇಡ ಗಪ್ಪ, ನೀನು ಕೇಳ್ತೀನಿ.
ಮಾಡ ನೀನ ಮುದ್ದಿಲೆ ಬೆಳೆಸಿದ್ದು ಮುಗಿಸಿದನ್ನ.
ಹಲೋ ಏ ತಮ್ಮ, ಈ ಕಡೆ ಜರ ನಮ್ಮ ಮನೆ ಕಡೆ ಬಾ, ಇಲ್ಲಿ ಸಾಲಿ ಕಡೆ ನಮ್ಮ ತಂಗಿ ಕರ್ಕೊಂಡು ಏನಾಗದಂತ ನಾನು ಬಂದ್ ಮಾಡಕ್ ಹೇಳ್ತೀನಿ ಬಾ,
ಯವ್ವ
ಕರ್ಕೊಂಡ್ ಬಾ. ಏನ್ ಗೌಳಿ ಇಲ್ಲಿ ಹೇಳದ ಅಪ್ಪ ಅಪ್ಪ ಮಗನಿಗೆ ಹೊಡ್ಯಾಕತ್ತ, ನೀ ಬಾ, ನೀ ಜಲ್ದಿ ಬಾ, ನಾ ಎಲ್ಲ ಕುಂದಿರ್ತೀವಿ. ಬಾಯಾಗ ಮಣ್ಣು ಹಾಕಲಿ ನಿಮಗ. ಏನ್ ಬ್ಯಾನಿ ಬಂದಿರ್ಬೇಕ, ಸಾಲಿ ಕಲಿತಾವ ಮಕ್ಕಳ ಅಂದ್ರ ಹಾಸ್ಟೆಲ್ದಾಗ ಸೇರಿಸ್ತಾನ. ಆ ಹುಡುಗ ಹುಡುಗಿ ಬೆನ್ ಹತ್ತದು, ಹುಡುಗಿ ಹುಡುಗನ್ ಬೆನ್ ಹತ್ತದು, ಸಾಲಿ ಹಾಳು ಮಾಡ್ಕೊಳ್ಳೋದು, ಮನೆಯವ್ರಿಗೆಲ್ಲಾ ಹಾಳು ಹಚ್ಚಿ ಅವ್ರ ಹಿಂದೆ ಹೊಯ್ಕೋತ ಕುಂದಿರಂತ ಓಡ್ ಹೋಗೋದು, ಇದೇ ಆಯ್ತು ಬರೀ.
ಹಚ್ಚಿ ಬಂದಿದ್ದೆ ಹಾಸ್ಟೆಲ್ಗೆ ಹಚ್ಚಿ ಬಂದಿದ್ದೆ. ಒಬ್ಬನೇ ಮಗ ಏನ್ ಬಿಟ್ಟು ಇರೋದಾಗವಲ್ಲ ಅಂತ ಕರ್ಕೊಂಡ್ ಬಂದ್ ಇಟ್ಕೊಂಡಿಲ್ಲ, ಅನುಭವಿಸಿ ಈಗ.
ಏನಿಲ್ಲ, ನೀನು ಹಾಸ್ಟೆಲ್ ಸೇರಿಸ್ಬಿಡು
ಅವ ನಾವಲ್ಲವ ಅಸಲ್ಕ.
ಒದ್ದಿನ ಮಗ ನಾನು ಒದ್ದು ಸೇರ್ಸಿನ ಅಲ್ಲಿ ಹೋಗ್ಲಿಕ್ಕಂದ್ರ ಮಗ ನನಗ
ಇದ್ದಿದ್ದು ಮಾಡ್ಬೇಕತ್ತೆ ಕಾರ್ಬಾರ. ಊರಾಗ ನಮ್ಮ ನಾಲ್ಕು ಮಂದ್ಯಾಗ ಮಾರಿ ತಿರ್ಗಾಡ್ ಬಿಡ್ತೇವಿ ಇಲ್ಲ ಹೇಳ, ಅದನ್ನಾರ ಹೇಳಮ್ಮ. ಹಾ ನಾಲ್ಕು ಮಂದಿ ಏನಂದಾರ, ಅಯ್ಯ ನೀ ನಾನೇನ ರಂಗವ, ನೀನು ಗಾಂಡ ನೋಡ್ರ ಊರ್ ಮಂದಿ ನಾ ಇರ್ತಾನೆ, ನಿನ್ನ ಮಗ ಏನ್ ಮಾಡಕತ್ತಾನ, ನಾನು ಊರೆಲ್ಲ ತಿರ್ಗಾಡ ಅನ್ಬೇಕ ನನಗ? ಆ
ಅಂತ ರೊಟ್ಟಿ ಅಂತ ಹುಟ್ಟಿವಲೇ.
ಅದು ಇದಕ್ಕ ಅಂದಾರ ನೋಡು, ಕಾಗೆ ಹೊಟ್ಟೆ
ಅವ ಇದು ಹೋಗ್ಲಿ ಬಿಡು, ಮತ್ ಇಷ್ಟಕ್ಕ ಹತ್ತಿ ಅದಕ್ಕ.
ಏನ್ ಇಷ್ಟಕ್ಕ ಇಷ್ಟ ನೀದು ಇಷ್ಟ ಇದು.
ಏನ್ ಎಷ್ಟಕ್ಕ? ಆ ಏನ್ ಎಷ್ಟಕ್ಕ? ನಾಳೆಗೆ ಇಂಥದೆಲ್ಲ ನೋಡಿ ಕಂಪ್ಲೇಂಟ್ ಮಾಡ್ತಾರಂದ್ರ ನೀನು ಸಾಲ್ಯಾಕ ಬಂದು ಪೊಲೀಸರು ಬಂದು ನಾ ಹಿಂಗ್ ನಿಂದಿರ್ಬೇಕು, ಆಮ್ಯಾಗ ನಿನಗ್ ಕರ್ಸ್ಬೇಕ, ನೀವ ಹಿಂಗ್ ಹಿಂಗ್ ನಿಂದಿರ್ಬೇಕ, ಪೊಲೀಸರು ನಿನಗ್ ಕೇಳ್ಬೇಕ. ಆಮ್ಯಾಗ ಪೊಲೀಸರ್ ಬಲ್ಲಿ ಕುಂತಾಗ ಆ ಹುಡುಗಿ ನಿನ್ ಕಡೆ ಆಯ್ತು ಚಲೋ ಹೊಳತಾಕಿರ್ತ ಅವ್ರ ಮನೆ ಕಡೆ ಅಂದ್ರ ನಿನಗ್ ಮುಕ್ಕಳ್ಯಾಗ ಖಾರಪುಡಿ ಹಾಕಿ ಹೊಡಿತಾರ ಅಲ್ಲಿ.
ನಾನು ಮುಂದ್ ನಾಟಕ ಮಾಡಬೇಡ, ಬರೀ ಹಿಂಗ್ ಕೈ ಹತ್ತಿದಂಗ ಮಾಡಬೇಡ, ಹೊಡಿಬೇಕು ಕರೆ ಕರೆನ ಹೊಡಿ
ಅವ್ವ
ಸರಿ ಎಲ್ಲ ಹೊಡಿತೆ.
ಅಂದ್ರ ಬುದ್ಧಿ ಬರ್ತೈತಿ. ನೀನು
ಅವ ಒಬ್ಬನ ತಪ್ಪ ಮಾಡಿ ಆಕಿನೂ ತಪ್ಪ ಮಾಡಿರ್ಬೇಕು ಬೋಳಿ.
ಮುದ್ದಿಲೆ ಬೆನ್ನಿ ತಿನ್ಸಿ ಅವನಿಗೆ
ತಿರ್ಸು ಮತ್ತ ಮಕ್ಕಳ ಹಡ್ದ ಮಕ್ಳು ತಿರ್ಸಬೇಕಕ್ಕ, ದೊಡ್ಡವ್ರು ಮಾಡಬೇಕಕ್ಕ. ನೀ ಏನ್ ಹೇಳ್ತದ?
ಕರ್ಕೋ, ಇನ್ನ ತೊಡಿ ಮ್ಯಾಗ ಮನಗಸ್ಕೋ ಅವನ್, ಇನ್ನ ಸಣ್ಣವ ತೆಲಿ ಮ್ಯಾಗ ಕುಂದರ್ಸ್ಕೊಂಡಿ, ತೆಲಿ ಮ್ಯಾಗ ಮೆಣಸ್ ಹರಿತಾನವ ನಾಳೆ.
ಮನ್ಕೊಲೆ ಅವ ಇಲ್ಲಿ ಹುಡುಗನ ತಪ್ಪು ಮಾಡ್ಯಾನ ಅನ್ನೋದಲ್ಲ, ಅಲ್ಲಿ ಹುಡುಗನ ತಪ್ಪು ಮಾಡಿರ್ತಾಳೆ, ಇಬ್ರಿಗೆ ಬೇಕಾದಾಗ ನಾಟಿರ್ತೈತಿ.
ಹೊಡಿಲೇ ಬೇಡ ಹೊಡಿಲೇ ಬೇಡ, ಬರೀ ಹಿಂಗ್ ಕೈ ಹತ್ತಳ ಕೈ ಹತ್ತಳ ಹೊಡೆದ್ರ ಏನ್ ಹೇಳಿ
ಸರಿ ಇರ್ಬಿಡು ಇರ್ಬಿಡು. ಆ ಬಂದ್ ನೋಡವ್ರ ಅಣ್ಣ, ಅವ್ರ ಅಣ್ಣ ಬಂದ್ ನೋಡವ್ರ ಅಣ್ಣ ಕರಿ.
ನಾನು ಹೊಡೆಯವನಿಗೂ ಬಿಡಂಗಿಲ್ಲ. ಬರ್ಲಿ ಅವ್ರ ಅಣ್ಣ, ಬರ್ಲಿ ಬರ್ಲಿ
ಆ ಹುಡುಗಿ ಕರ್ಕೊಂಡ್ ಬಾ ಅಂದಿದ್ದೆ, ಅವ ಒಬ್ಬ ಬರಾಕತ್ತಾನ ನೋಡು.
ಬರ್ಲಿ.
ಬರ್ ಯವ್ವ ಬಿಡು, ಏನು ಹೊಡೆದು ಕೊಲ್ಲೇಬೇಕತ್ತ ಏನ್ ಹೆಂಗ ಏನ್ ಮರ್ತದಾಗತ್ತು ಮಾಡ್ಯಾನ ಏನು ಮರ್ತದಾಗತ್ತ ಮಾಡ್ಯಾನ ಬಿಡು, ಹೇಳ್ತಿದ್ದ ಹೇಳಿದ್ರೆ ಕೇಳ್ತಾನ.
ಬರ್ಲಿ ಅವ ಬರ್ಲಿ. ಮನೆ ಅದಕ್ಕೊಂದು ವಯಸ್ಸು ಇರ್ತದ ಮಾಡೋದು, ಒಂದ್ ವಯಸ್ಸರ ವಯಸ್ಸ ಒಂದು.
ಇರ್ ಬಿಡು, ಸಣ್ಣ ಹುರುಟ್ ಬುದ್ಧಿ ಆಗೈತಿ, ಸಮಜಾಸ್ ತಗೋಬೇಕು.
ಥೋ, ನೀನ ಮಾಡಿದ್ದಿದ್ದು.
ಇರ್ದು ಆಗೈತಿ. ಇನ್ ಮುಂದೆ ಯಪ್ಪ ಹಾಸ್ಟೆಲ್ಗೆ ಹೋಗಂತೆಪ್ಪ, ಕೈ ಮುಗಿತೀನಪ್ಪ, ಯೋ ಕೈ ಮುಗಿತೀನಪ್ಪ
ನಾವ ಅಲ್ಲವ ಹಾಸ್ಟೆಲ್.
ಒಲ್ಲೆ ಅಂದ್ರೆ ನಾನು ಬಾಯಿಗೆ ಬರ್ತೀನಿ ನನಗೆ. ಏ, ಬಾರತ್ತ ಮೊಬೈಲ್ ಸರಿ ಆತದ ಸರಿ. ನೀನ್ ನಾವು ನಿನಗ ಮೊಬೈಲ್ ಕೊಡಬೇಡ, ನೀನು ಒದ್ದ ಬಿಡ್ತೀನಿ ನನಗೆ ಮೊಬೈಲ್ ಕೊಟ್ಟೆ ಅಂದ್ರ.
ಬಿಡು. ಯಾಕ ಮೊಬೈಲ್ ಆತಂದ್ರ ಮತ್ತ ಅದೇನೋ ಆನ್ಲೈನ್ದಾಗ ಏನೋ ಓದುದು ಹಾಕ್ಯಾವ.
ನಮಸ್ಕಾರ ರೀ ಚೇರ್ಮನ್ ಸಾಹೇಬ್ರ.
ನಮಸ್ಕಾರ ಬಾರಪ್ಪ.
ನಮಸ್ಕಾರ.
ನಮಸ್ಕಾರಪ್ಪ.
ಹಾಂ ರೀ.
ಅಲ್ಲ, ತಂಗಿಗೆ ತಾಯಿ ತಂದೆ ಇಲ್ದ ಮಕ್ಕಳ ಅಂತ ಹೇಳಿ ಪಾಪ ಊರಾಗ ಎಷ್ಟೋ ನಿಮ್ಮ ಮುದ್ದು ಮಾಡ್ತಾರ. ತಂಗಿಗೆ ಏನ್ ಕಲ್ಸಿ ನೀನ್ ಬುದ್ಧಿ?
ಏನ್ ಮಾಡ್ಯಾಳ ಅಂತ ಅಂಕಿರಿ?
ಇಲ್ಲ ನನ್ನ ಮಗನ ಕೂಡ ಫೋನ್ನಾಗ ಮಾತಾಡೋದು ಏನ ಅಲ್ಲಿಗೆ ಹೋಗಂಬ ಇಲ್ಲಿಗೆ ಹೋಗಂಬ ಅಂತ ಮಾತಾಡಕತ್ತಾರ. ಅವ್ರ ಅಪ್ಪ ನೋಡ್ ಬಂದ್ ನನಗೆ ಹೇಳಿ ಭಯ ಆಕತ್ ಬಿಟ್ಟಾನ. ಏನ್ ಹುಡುಗಿಗೆ ಏನ್ ಬುದ್ಧಿ ಕಲ್ಸೋದೈತಿ ಇಲ್ಲ?
ನಿಮಗ್ ಬುದ್ಧಿ ಅದಿಲ್ರಿ?
ನಮಗೇನ್ ಬುದ್ಧಿ ಇರ್ಬೇಕು?
ಆ ನಿಮ್ಮ ಮಗನಿಗೆ ಹ್ಯಾಂಗ ಅದು ಇದು ಇಟ್ಕೋಬೇಕು ಅನ್ನೋದು ಗೊತ್ತಿಲ್ರಿ. ಊರ್ ನಾಯಿ ಹೇಳ್ತೀರಿ ನೀವು.
ಊರ್ ನ್ಯಾಯ ಹೇಳಣ.
ಹಾಂ,
ಈಗ ಮಕ್ಳು ಏನಾರ ಮಾಡಿದ್ರೆ ಏನ್ ಮಾಡ್ಬೇಕು? ಊರ್ನ ಯಾಕ ಮಕ್ಳಿಗೆ ಏನ್ ಸಂಬಂಧ ಇರ್ತೈತಿ?
ನಮ್ಮ ತಂಗಿ ಅಂತದ ಒಟ್ಟ ದಂಧ ಜಿಂದಗಿದಾಗ ಮಾಡೇ ಇಲ್ರಿ, ಮಾಡಿಲ್ರಿ.
ಮಾಡಿಲ್ಲ ಯಾಕ ಇಲ್ಲಿ ಬಂದ ಹೋಗ ಆತ ತಂಗಿ ಇಲ್ಲಿ ಫೋನ್ ಕೂತು ಮಾತಾಡಿ
ತಮ್ಮ ಇಲ್ಲೇ ಕೇಳ ನನ್ನ ಮಾತು. ಇವನು ಮಾಡಿರ್ಬೋದು, ಆಕಿನ ಮಾಡಿರ್ಬೋದು.
ಅಪ್ಪ ಹೋಗ್ಲಿ ಬಿಡಪ್ಪ.
ತೋ ಗಪ್ ಕುಂದರ್ಲಿ.
ಮತ್ತ
ಏನು ಇಬ್ಬರ ಕಡೆ ತಪ್ಪಾಗಿರ್ಬೋದು, ನಾವೇನೇನು ಹೊಡ್ಯಾಕ ಬಡ್ಯಾಕ ಕರ್ಸಿಲ್ಲ ಇಲ್ಲಿ.
ಹ್ಮ್.
ತಿಳಿಸ್ ಬುದ್ಧಿ ಹೇಳಪ್ಪ, ಚಂದ ಬೆಳಸ ಅಂತ ಹೇಳಾಕತ್ತೀವಿ. ನಮ್ಮ ಮಗನಿಗೂ ನಾವು ಬುದ್ಧಿ ಹೇಳ್ತೀವಿ, ಹೊಡೆದೇವಿ.
ನೀವು ಊರ್ ತುಂಬಾ ಊರ ಆ ಕಡೆ ಈ ಕಡೆ ಎಲ್ಲ ನಾಯ ಪಂಚಾಯತ್ ಹೇಳ್ತೀರಿ ಅಂದ್ರ ನಿಂಬಲ್ಲಿ ಊರ್ನ ತೆಗ್ಯಾರ ಯಾರಾರ?
ಅರೆ ತಪ್ಪ ಮಾಡ್ದಲ್ಲಿ ತಿದ್ದಾಗ ಹೋಗಿರ್ತೀವಿ, ನಮ್ದು ತಪ್ಪಾಗೈತಿ ತಿದ್ಕೊಡಕತ್ತೀವಿ ಇಲ್ಲಿ.
ಇಲ್ಲಿ ಜಾಸ್ತಿ ಮಾತಾಡ್ಬೇಡ. ಈಗ ನೀ ಜಗಳ ಮಾಡಿದ ಜಗಳನ ಮಾಡ, ನಾವೇನ್ ಅಂತವ್ರಲ್ಲ. ನಿನಗೆ ಹೇಳಕತ್ತದೇನೋ ತಿಳಿಸಿ. ಒಬ್ರ ಮನಿ ಹೆಣ್ಮಕ್ಳು ಮರದಿ ಹೋಗಬಾರ್ದು ಅಂತ ಹೇಳಿ ಹೇಳಕತ್ತದ್ದು ಅಟ್ಟ ತಿಳ್ಕೊ. ಮೊದಲ್ ನಿಮ್ ತಂಗಿಗೆ ಹೇಳಿ, ಮೊದಲ ಕೈಯನ್ ಫೋನ್ ಕಸ್ಕೋ. ಸಾಲಿ ಕಳಿಸ್ತಿ ಕೈಯಾಗ ಫೋನ್ ಕೊಡ್ ಕಳ್ಸಬೇಡ. ಮೊದಲ ತಂಗಿಗೆ ಹತ್ತು ಬದಲಾಗ ಇಟ್ಕೋ. ಇವತ್ತಿದ್ದು ಆಯ್ತು, ನಾಳೆಗೆ ಇನ್ನೊಂದ್ ಆಗ್ತದ ಕಸಬಾರಿಗೆ.
ನಮ್ ತಂಗಿ ಹಂಗ ಮಾಡಂಗಿಲ್ರಿ. ಈಗ ಆನ್ಲೈನ್ ಕ್ಲಾಸ್ ಅವತ್ತ ಸದ್ದ ಎಕ್ಸಾಮ್ ಮುಗ್ದು ಎಲ್ಲ ಮುಗ್ದು ಹೋಮ್ವರ್ಕ್ ಕೊಟ್ರ ಅಂತ ಹೇಳಿ ಮಾಡ್ಕೋತ ಕೂತಾಳ ನಮ್ ತಂಗಿ.
ಏನು ಏನ್ ಹೇಳಕ್ ಹೋಗ್ಬೇಡಿ. ನಿಮ್ ತಂಗಿ ಮ್ಯಾಗ ನಿನಗೆ ಎಟ್ ಭರೋಸಾ ಐತೆ, ನಮ್ಮ ಮಗನ ಮ್ಯಾಗ ನಮಗೂ ಅಟ್ ಭರೋಸಾ ಐತೆ. ಮಗನ ಹಾಕ್ತಾವಲ್ಲತ್ತೀವಿ ನಾವು.
ನಮ್ದು ನಮ್ಮ ಮಗನ್ ಮುಚ್ಚಿಟ್ಟು ಬರೀ ನಿಮ್ ತಂಗಿ ಮ್ಯಾಗ ಹಾಕಿದ್ರ ಅದನ್ನ ಹೇಳಾಕತ್ತಿಲ್ಲ ನಾವು.
ಮತ್ತ
ಇವನ್ ಕಡೆ ತಪ್ಪಾಗೈತಿ, ಆಕಿನ ಕಡೆ ತಪ್ಪಾಗೈತಪ್ಪ ಅಂತ ಹೇಳಾಕತ್ತೀವಿ.
ಹಾ
ನಾವು ತಿದ್ ಬುದ್ಧಿ ಹೇಳ್ತೀವಿ, ನೀನು ತಿದ್ ಬುದ್ಧಿ ಹೇಳಪ್ಪ. ಇವನ್ ಒದ್ದು ಹಾಸ್ಟೆಲ್ ಹಾಕ್ತೀನಿ, ನೀನು ಮೊಬೈಲ್ ಕೊಡಂಗಿಲ್ಲ, ಏನು ಕೊಡಂಗಿಲ್ಲ ಮ್ಯಾಗ ಇವಾಗ.
ಅಪ್ಪ ನಾವ್ ಅಲ್ಲ ಹಾಸ್ಟೆಲ್ಕ.
ಸುಮ್ಮ ಕುಂದ್ರಲ್ಲಿ
ಸುಮ್ ಕುಂದ್ರು. ನಿಮ್ ತಂಗಿಗೂ ಹಾಸ್ಟೆಲ್ ಹಾಕ್ತಾನ, ಹಾಕಕಡೆ ದೂರ ಎಲ್ಲರೇ.
ಮಾಡ್ತಾರ.
ಹೇಳಂದೆ ನೋಡು.
ಹೇಳ್ತಾರ.
ಈಗ ನೋಡು, ನಿನಗೂ ತಂದಿಲ್ಲ ತಾಯಿಲ್ಲ, ನೀನು ಅಣ್ಣ ತಂಗಿ ಇರೋರು ಇಬ್ಬರೇ.
ಯಾಕಲಕ್ಕ
ನಾಳೆ ಮುಂದೆ ದೊಡ್ಡ ತಪ್ಪಾಕವು, ಅದು ಹೇಳಾಕತ್ತೀವಿ,
ನೋಡಪ್ಪ, ಮನ್ತನ್ ಮಾನ ಮರದಿ ಅಂದ್ರೆ ಏಟ್ ಇರ್ತೈತಿ.
ಯಾಕಲಕ್ಕ.
ಈಗ ನನ್ ಗಂಡ ಊರಾಗ ತಿರ್ಗಾ ನ್ಯಾಯ ಹೇಳ್ತಾನ, ಏ ಇಂಥವ್ನ ಮಗ ಹಿಂಗ್ ಓಡಾಡ್ ನೋಡಪ್ಪ ಅಂತ ನಮಗೂ ಅಂತಾರ. ಏ ತಾಯಿ ತಂದೆ ಸಾತು ಅದು ತಂಗಿಗ್ ಜಾಕ್ ಮಾಡ್ಕೊಳಕಾಗಿ ನೋಡ, ಶಿಕ್ಷಕರು ಕೊಡಕ ತಿರ್ಗಾಡ್ತೀವ್ರ ತಂಗಿ ಅಂತ ನಿನಗೂ ಅಂತಾರ. ಮಾನ ಮರದಿ ನಾ ಮುಚ್ಕೊಂಡ್ರ ಮನೆಗೆ ಮುಸ್ತದ. ಹೋಗಿ ರೋಡಿಗೆ ನಿಂತು ಬಾಯ್ ಬಡ್ದು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ರ ಊರೆಲ್ಲ ಮಂದಿ ನೋಡಿರ್ತಾರ. ಮರದಿ ನಿಂದು ಹೋಗ್ತೈತೆ, ನಮ್ದು ಹೋಗ್ತೈತೆ. ನಮ್ದೇನ್ ಗಂಡ ಐತೆ, ನಮ್ದು ಹೋಗಂಗಿಲ್ಲ. ಹೆಣ್ಣಿನವ್ರದ್ದು ಹೋಗ್ತೈತಿ ಮೇನ. ಮೊದಲು ಹೆಣ್ಣಿನವ್ರ ತಾಳ್ಮೇಲೆ ನಿಂತ್ರ ಇರ್ಬೇಕು, ಅಲ್ಲೇ ಕೂತ್ ಬಗೆಹರಿಸ್ಕೋಬೇಕು. ಅರ್ಥ ಆಯ್ತಾ?
ಅದು ಹೇಳ್ತೀವಿ. ಈಗ ನೋಡು, ಇದೊಂದು ಗಿಡ, ಇದು ನೀರ್ ಹಾಕಿ ಬೆಳೆಸಿದ್ರೆ ಬೆಳಿತೈತಿ, ಕಡದ್ರ ಮುಗೀತು, ಮುಚ್ಚಿಬಿಡುತ್ತೆ ಅಲ್ಲಿ.
ಮೊದಲ ನಿಮ್ ತಂಗಿಗ್ ಬುದ್ಧಿ ಹೇಳು.
ಅದು ಹೇಳಾಕತ್ತೀವಿ.
ಕೆಲವೊಬ್ರು ಮನ್ಯಾಗ ಏನ್ ಮಾಡ್ತೀರಿ, ಹೆಣ್ಣಿನ ಮರದ ಹೋಗೋದ್ರ ಅನ್ನೋದು ಗೊತ್ತೇ ಇರ ಹೋಗಿ ಕಂಪ್ಲೇಂಟ್ ಮಾಡೋದು, ಪೊಲೀಸ್ ಸ್ಟೇಷನ್ ಕರ್ಸೋದು ಮಾಡಿರ್ತೀರಿ. ಅದು ಒಟ್ಟ ಮಾಡಕ್ ಹೋಗ್ಬೇಡ್ರಿ. ಸಾಲ್ಯಾಗ ಮಕ್ಳು ತಿಳಿದಾರ ತಪ್ಪು ಮಾಡಿರ್ತಾವ, ತಿಳಿಲಾರ್ದ ತಪ್ಪು ಮಾಡಿರ್ತಾವ, ತಿದ್ಕೊಂಡ್ ಹೋಗ್ಬೇಕು. ನಾವ್ ಆಟದ ಕಂಟ್ರೋಲ್ ಇಡ್ಬೇಕು ಮಕ್ಕಳಿಗೆ.
ನಾವು ನಮ್ಮ ಮಗನಿಗೆ ಹೇಳ್ತೀವಿ ಹಾಸ್ಟೆಲ್ ಕಳಿಸ್ತೇನೆ ಮುಂದೆ, ನಿನ್ ತಂಗಿಗೆ ಹಾಸ್ಟೆಲ್ ಕಳ್ಸು, ಮನ್ಯಾಗ ಇಟ್ಕೋ, ನನ್ನ ಮಗ ತಟ್ಟೆ ಬರ್ಕೊಡ್ಬೇಡ.
ಯಾಕಲಕ್ರಿ ಹೇಳ್ತಾರ. ಆಯ್ತ್ರಿ, ಈ ನಿಮ್ ಮುಂದೆ ಏನಾರ ಆಯ್ತನ ಅದ್ರ ಜವಾಬ್ದಾರ ಅಲ್ಲ ನೋಡ್ರಿ.
ಹಾ ತಗೋ ನಡಿ, ಹೇಳಲ್ಲ ಇನ್ನು ಹೇಳು.
ಹಾ.
ಹೇಳ ಬ್ಯಾಗ್ ಪ್ಯಾಕ್ ಮಾಡ್ಕೊ, ಇನ್ನ ಒದ್ದಿತೀನಿ ನಿನ್ ಎದಿ ಮ್ಯಾಗ ಮಗನೇ.
ಆಟ ಹಚ್ಚೇನ?
ಹಾಕೋ ಚಪ್ಪಲ್. ಅಯ್ಯೋ ಮತ್ ಹೊಸ ಕೊಡಿಸ್ಲೇನು?
ಚಪ್ಪಲ ಚಪ್ಪಲ್ ಬಿಟ್ಟಿಟ್ರಿ ಹಾಕೋ
ಹಾಕೋ ಹಾಕೋ ಹಾಕೋ ಕಾಲಾಗ ಹಾಕೋ ಹಾಕೋ
ಬಿಡು, ಸಾಕು. ಎಷ್ಟು ಹೊಡಿತೆ
ಹಾಕೋತೀನಿ ಬಿಡಪ್ಪ.
ಹಾಕೋ ಜಲ್ದಿ.
ಬಿಡು, ನಡಿ ಹಾಸ್ಟೆಲ್
ನಿನಗ್ ಓದಿತೀನಿ ಮಗಳ, ನಿನಗ್ ಮೊದಲ ಬ್ಯಾಗ್ ರೆಡಿ ಮಾಡ ಒಂದ್ ಮೊದಲ.
ನಡಿ, ಮಾಡ್ತೇನೆ.
ತುಂಬ ಒಂದ್ ಬಟ್ಟಿ ಎಸದ ಹೊಸ ತುಂಬು. ಬಡ ಬಡ ಫೋನ್ ತಾವ್ದ ನೋಡಿ, ಇದ್ರಲಿಂತಾನೆ ಇಷ್ಟೆಲ್ಲ ಆಗಿದ್ದು. ಮತ್ ಫೋನ್ ಹಿಡ್ಕೊಂಡ ನೋಡ್ ಮಗ.
ಅವ ನೀನ ಬಾವ ಕಳ್ಸಾಕ. ಅಪ್ಪ ನೀ ಅವ ಕೈ ಕೊಡು ಬ್ಯಾಗ್, ಅವ ಕಳ್ಸಾಕ್ ಬರ್ತಾಳ.
ಯಾಕ ನನಗೆ ಕಾಲ್ ಮುರಿದ ಅವನು ಬರ್ನಡಿ ಮಗ, ನಾನೇ ಬರ್ತೀನಿ.
ಬ್ಯಾ ನನಗ.
ಯಾಕ ಅಲ್ಲಿ ಹೋಗಿ ಮುಂದೆ ಹೋಗಿ ಏನ್ರ ಹಾಕಿ ರಂಬಿಸ್ಕ ಹೊಳೆ ಬರೋಯ್ತೇನೆ ಮನೆಗೆ.
ನಿಮ್ಮ ಅಪ್ಪನ ಬರ್ತಾನ ಹೋಗಪ್ಪ.
ನೀ ಬಾವ
ಇರೋದ್ ಬಿಡು, ನಾನ ಕಳ್ಸಿ ಬರ್ತೀನಿ ತಾ ಬ್ಯಾಗ್ತಾ.
ಓ ನಿಂದ ಇದು ನಿಂದ ಮುದ್ದು ನಿಂದ ಮುದ್ದು ಮಾಡಿ ಈ ನಮ್ಮ ಮನೆಗೆ ಇಲ್ಲಿ ಬಂದೈತ್ ನಮ್ಮ ಬಾಳೆ.
ಏ ಮತ್ತ ತಾಯಿ ಮಕ್ಳಿಗೆ ಮುದ್ದ ಮಾಡ್ತಾ ಹೆತ್ತವ್ರಿಗೆ ಹೆಗ್ಗಣ ಮುದ್ದ ಅಂತ ಎಂತ ಮಕ್ಳು ಇದ್ರ ಏನಾತ ನಡಿ.
ಏನಾರು ತುಂಬಿ ಲೇಪ ಅದ್ರೊಳಗ ಅವನಕಿನ ಬ್ಯಾಗ್ ಬ್ಯಾಗ ದೊಡ್ಡದೈತಲ್ಲ.
ಅಯ್ಯ ಮತ್ತ ನೋಡಿ ಮತ್ತೆ ಈಗ ದಿನಾನ್ ಗಂಟೆ ಹಾಸ್ಟೆಲ್ಗೆ ಹೋದ್ರ ಮಗ ಬರಲ್ಲ. ನನಗ ಅವ್ನಿಗೆ ಬಿಟ್ಟು ಜೀವ ಮೊದಲೇ ಮನ್ಯಾಗ ಮನಸ್ಸು ಬರೋಂಗಿಲ್ಲ. ಆ ಸಾರಿನೂ ಹಾಕದೆ ನನ್ನ ಮನಸ್ಸು ಬರೋ ಮಟ್ಟಿಗೆ ತಂದಿದ್ದೆ, ಮತ್ತು ಇದು ಹುಡುಗಿ ಲಿಗಾಡ ಮಾಡಿ ಮತ್ತು ಅವ್ರಿಗೆ ಹಾಕದ ಬರ್ತೀವಿ ನೀವು. ಸಾಕು ಸಾಕಾಗೈತಿ ಇದು.
ಏನ್ ಅದ್ರೊಳಗೆ ಬರೀ ಬಟ್ಟಿನ ಅದಾವ, ಏನಾರ ತುಂಬಿ ಎತ್ತವಲ್ದಲ್ಲ. ಏ ನೀ ಏನಾರು ತುಂಬ್ಕೊಂಡೇನ್ ನಿನ್ಗೆ ದೊಡ್ಡದ ಬ್ಯಾಗ್ ಐತಲ್ಲ ಅದು.
ಏನ್ ಇಲ್ಲ ಹೇಳು, ಇರೋದ್ ಬಿಡ್ ಬಾ
ಏನಿಲ್ಲಪ್ಪ.
ಏ ತಾಯಿ ಬ್ಯಾಗ್ ತಾಯಿ,
ಸುಮ್.
ಅಪ್ಪ ಅವ್ವ ಬರ ಹತ್ತಾಳಿಲ್ಲ.
ನೀ ಅವ್ವ ಮಗನ ನಾಟಕ ಗೊತ್ತೈತ್ ನನಗ. ಅತ್ತ ಹೋಗಿ ಹೊಳೆ ಬರ್ತೀರಿ ನೀವು. ನೀವು ಅಯ್ಯೋ ನೀ ಇಲ್ಲಿದು ಪೀಸ್ ಇಲ್ಲಿ ನೀನು ಏನು ಕಣ್ಣೀರ್ ಹಾಕ್ಸಕ್ ಬಾಳ ನಂಬರ್ 1 ಇದೆ ನೀನು. ಆಕಿನೂ ಕರ್ಕಾಕ ನಂಬರ್ 1 ಅದಾಳ. ತಾ ನೀನು ನಡಿ ಮನಿಗೆ.
ಈಗ ಇರ್ಲಿ ಬಿಡು, ನಾನು ನಡ್ದೀನಿ.
ಈಗ ಕೊಡ್ತೀರ ಇಬ್ರು ಕೂಡ, ಮತ್ತೆ ಇಬ್ರಿಗೆ ಹಾಕಿ ಹೊಡಿತೀನಿ ನೋಡಿ ಈಗ. ತಾಯಿ ಬ್ಯಾಗ್ ತಾನಿ ಸರಿ
ಅವ ನೀನ ಬಾ.
ಅವ್ರ ಆಟ ಹಚ್ಚಿರ್ ಇಬ್ರು ತಾಯಿ ಮಗಳು ಕೂಡಿ, ತಾಯಿ ಮಗ ಕೂಡಿ. ನನಗೆ ನಡಿ ನೀ ನಡಿ ಮನಿಗೆ ನಡಿ, ಬಿಟ್ಟು ಬರ್ತೇನೆ ಗೊತ್ತೈತೆ ನನಗೆ.
ಅಲ್ಲಿ ಮಟ್ಟ ಬಿಡಕ್ ಬರ್ತಾಳ ಬಿಡು.
ಮತ್ತೆ ಅಲ್ಲಿಂದ ಇಲ್ಲಿ ತನ ಬಂದ ಪೂರ ಹಾಸ್ಟೆಲ್ ತನ ಬಾ ನೆನಕಿಗೆ.
ನಡಿಯಪ್ಪ ಹೋಗಂದ್ರ ಹೋಗ, ಚಂದಿರ ಅಷ್ಟಾದಾಗ ಬಿಡು ಅಲ್ಲಿ ಬರ್ತಾನ.
ನೀನು ಬಾ.
ಈಗ ನೋಡ, ಅವ ನನ್ನೂ ಬಡಾಕ್ ಬರತ್ತ, ನಿನ್ನೂ ಬಡಾಕ್ ಬರತ್ತ.
ನಡಿ ನಡಿ
ನೋಡ್ ನಡಿ.
ಅವನ ಹಾಸ್ಟೆಲ್ ಅಲ್ಲ.
ನಡಿ
ನೀ ಹೊಡ್ಕೋತ ಒಯ್ದ್ರ ಹೆಂಗ್ ಬರ್ಬೇಕ?
ಬಾ ಬಾಪ್, ನಾನು ಮುದ್ದಿನ ಮಗ ಬಾಪ್, ಶಾನೆ.
ಒಪ್ಪ ಒಯ್. ಸಾಕ್ ಒಯ್ ಗಪ್ಪಾಗಿ.
ಹ್ಞೂ ನಾನು ಬಂಗಾರ, ಇದು ಬಂಗಾರ ಬಾಪ್. ಹಿಂಗೋಯ್ಲಿ ನೀನ್ ನಾವು ಹಿಂಗ್ ಮಾಡಿ ಇಲ್ಲಿ ತಂದಿ ಅವನಿಗೆ ನೀನು.
ಈಗ ಏನ್ ಮಾಡ್ಬೇಕಿನ್ನ? ಮಗ ಐತಿ ಹಾಸ್ಟೆಲ್ದಾಗ ಅವನು ಬಿಟ್ರದಾಗಲ್ಲ ನನಗ.
ಒಂದ್ ಕೆಲಸ ಮಾಡ್ರಿ, ತಾಯಿ ಮಗ ನೀವ ಇದ್ಬಿಟ್ರು ಮನ್ಯಾಗ, ನಾನು ಹೊರಗೆ ಹೊರಗೆ ಎಲ್ಲಾರ ಬಿಟ್ಟು.
ನೀ ಅದಕ್ಕೆ ಹೋಗ್ತೀನಿ ಊರು ಊರ್ ಮಂದಿ ನಾ ಯಾರಕ್ ಬೇಕಿಲ್ಲೇ ಇಲ್ಲೇ ಇರ. ಅಲ್ಲ ಮಗ ಸುಮ್ಮಿತ್ತು ಯಾಕಡೆಯಿಂದ ಅದು ದೊಡ್ಡ ಬತ್ತೆ ದರಿದ್ರ ಹುಡುಗಿ.
ಅವ ನಾವ ಅಲ್ಲ.
ಓ ಎಮೋಷನ್ ಸೀನ್ ಚಾಲೂ ಮಾಡ್ತಾರಪ್ಪ, ಬಿಟ್ರಿ ಇಲ್ಲೇ. ನಡಿ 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 ಇಲ್ಲಿ ನಡಿ.
ನನ್ಗ ಅವನಿಗ ಬಿಟ್ರಕ್ ಆಗಲ್ಲ, ಹೇಳದ್ ಕೇಳು, ಇರೋಲ್ಯಾಕ ಬಿಡು.
ಓ ಇವ್ ನಾನು ಬಿಟ್ರಿ ಇವ್ರು ನನಗ್ ಕಣ್ಣರ್ ತರ ಕಣ್ಣೀರ್ ನೀರ್ ತರಿಸ್ತಿರ ನೋಡಿ.
ಅಪ್ಪ ಬಿಡಪ್ಪ.
ನಡಿತೇನ ಸುಮ್ಮ ಈಗ ಮತ್ತೆ ಬಾಯಿ ಮ್ಯಾಗ ಓದಿದ್ದೆ ನೋಡಿ ಈಗ.
ಅವ ಅಪ್ಪ ಇರ್ತೀನಿಲ್ಲ.
ಓ ಇವನು ಎತ್ತರ ಮಾತಾಡ್ತಿಲಿ ನಾವು ಮೂಕಾಕ ಮೂಕರ ಹುಟ್ಟಿಲ್ಲ ನೀನು. ನಡಿ ಬಡ ಬಡ.
ಅವ್ವ
ಏ ನಡಿ ನಡಿ ನಡಿ. ಮಗನ ಬಟ್ಟೆ ಹಂಗೆ ನಾಟಕ ಹಚ್ಚೇನಿ ಇಲ್ಲಿ. ಇರ್ಲಿ ಬೇಡ ಅಂತೇಳಿ ಮಗ ಒಬ್ಬನ ಮಗ ಅಂತೇಳಿ ಬಾಯಿಲಿ ಹೇಳಿ ಕೇಳಂಗಿಲ್ಲ.
ನಾವ್ ಅಲ್ಲಪ್ಪ ಹಾಸ್ಟೆಲ್ಕ.
ಅವ್ ಸುಡುಗಾಡಿಗೂ ಹಂಗಾರ ಹಾಸ್ಟೆಲ್ ಹೋಗ್ಲಿ ಅಂದ್ರ ಮಗನ. ನಡಿ ನಡಿ ಬಡ ಬಡ ನಡಿ ಮುಂದಕ್ಕ.